ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ तं ನಮಾಮಿ ಶನೈಶ್ಚರಂ.
ಅದೇ ಗಂಡನ ಕಳ್ಕೊಂಡೆ ನಾನು ದಿಢೀರಂತ. ಹಿಂಗೇನೋ ಒಂದು ಇನ್ಸಿಡೆಂಟ್, ಮನೆಯಿಂದ ಹೊರಗಡೆ ಹೋದವ್ರು ಬರಲಿಲ್ಲ. ಹೆಚ್ಚಿನದಾಗಿ ದೇವರು ನನ್ನನ್ನೆಲ್ಲೂ ಕೈ ಬಿಟ್ಟಿಲ್ಲ. ನನಗೆ ಒಬ್ಬ ಗಂಡಸಿನ ರೀತಿ ಬದುಕುವಂಥ ಶಕ್ತಿ ಕೊಟ್ಟಿದ್ದಾನೆ.
ಸೂರ್ಯಪುತ್ರ ಛಾಯಾತನಯ ಸುಪ್ರಭಾತವು ನಿನಗಯ್ಯ.
ಸರಿ, ಮೊದಲಿಗೆ ಹೇಗೆ ಅನಿಸಿದೆ? ಐದು ಕಾಲ ಇಲ್ಲಿಗೆ ಮೊದಲಿಗೆ ಸ್ಥಿತಿ ಈಗ ಸ್ಥಿತಿ ಹೇಗೆ ಅನಿಸಿದೆ? ಮೊದಲಿಗೆ ಉತ್ತಮ ಆಗಿದೆ ಅಲ್ಲ? ಆಗಿದೆ ಅಲ್ಲ? ಸರಿ, ಅವೆಲ್ಲ ಶುದ್ಧ ಮಾಡ್ತೀನಿ, ನಡಿಬೇಕು. ಹೇಳಿದ್ದನ್ನು ಮಾಡ್ಕೋಬೇಕು, ಮಾಡ್ಕೊಂಡು ಪರಿಹಾರ ಆಗ್ಬೇಕು. ಪೇದ ಹೇಳ್ದಲ್ಲ, ಪೇದ ದೋಷ ಇದೆ, ನಾಗದೋಷ ಇದೆ, ನಾ ಪರಿಹಾರ ಮಾಡ್ಕೊ, ಶುದ್ಧ ಹಾಕೋದು. ಶುಕ್ರಕಾಲ ಬಂದು ದೇವರ ಪ್ರಶ್ನೆ ಮಾಡ್ಕೊಂಡು ಸರಿಪಡಿಸ್ಬೇಕು.
ನಾನು ಒಂದು ಗಾಡಿ ತಗೋಬೇಕು ಅಂತ ಮಾಡಿದೆ. ಸ್ವಾಮಿ ಹತ್ರ ಬಂದು ಕೇಳಿದಾಗ ಸ್ವಾಮಿ ಹೇಳ್ತು, ನಿನಗೆ ಕರೆಕ್ಟ್ ಇವತ್ತು ಒಂದು ತಿಂಗಳಿಗೆ ಕರೆಕ್ಟ್ ಗಾಡಿ ಆಗುತ್ತೆ ಅಂತ ಹೇಳಿತ್ತು. ಅದೇ ಪ್ರಕಾರವಾಗಿ ಗಾಡಿ ಆಗಿದೆ.
ಬಾನಲಿ ಹಾರುತ ಗಿಳಿ ಕೋಗಿಲೆಗಳು ನಿನ್ನಯ ಸುಸ್ವರ ಹಾಡಿದವು.
ನನಗೆ ಇಲ್ಲಿ ಬಂದರಿಂದ ನಾನು ವ್ಯವಹಾರ ಅಂದರೆ ನಾನು ಮಾಡ್ತಾ ಇರೋದು ಅಡಿಕೆ ವ್ಯವಹಾರದಲ್ಲಿ ತುಂಬ ಒಳ್ಳೆತನದಿಂದ ನನಗೆ ಏಳಿಗೆ ಆಗಿದೆ.
ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಕ್ಷೇತ್ರ ಮಹಿಮೆ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ. ಸ್ನೇಹಿತರೆ, ಮನುಷ್ಯರು ಅಂತ ಅಂದಮೇಲೆ ಸಕಲ ಸಂಕಷ್ಟಗಳನ್ನು ಕೂಡ ಪರಿಹಾರ ಮಾಡಿಕೊಂಡು ಸುಖಮಯವಾಗಿ ಜೀವನ ಮಾಡಬೇಕು ಅನ್ನೋದು ಎಲ್ಲರ ಕನಸು ಕೂಡ ಆಗಿರುತ್ತೆ. ಆದರೆ ಆ ಕನಸು ನನ್ಸಾಗ್ಬೇಕಂದ್ರೆ ನಮ್ಮ ಜೀವನದಲ್ಲಿರುವಂತಹ ಎಲ್ಲ ಥರ ಗ್ರಹಗತಿ ದೋಷಗಳು ಪರಿಹಾರ ಆಗಿ ಗ್ರಹಗತಿಗಳೆಲ್ಲ ಸರಿ ಇದ್ರೆ ಮಾತ್ರ ನಮ್ಮ ಜೀವನದಲ್ಲಿ ನಾವು ಸಂತೋಷವಾಗಿರ್ಬೋದು. ಅದಕ್ಕೋಸ್ಕರವಾಗಿ ಗ್ರಹಗತಿಗಳು ಚೆನ್ನಾಗಿರ್ಬೇಕು ಅಂದ್ರೆ ಗ್ರಹಗತಿಗಳ ಅಧಿಪತಿ ಬಂದು ಶನೇಶ್ವರ ಸ್ವಾಮಿಗಳು. ಸೊ ಇವತ್ತು ನಾನು ನಿಮಗೆ ಶನೇಶ್ವರ ಸ್ವಾಮಿನ ದರ್ಶನ ಮಾಡಿಸ್ತಾ ಇದ್ದೀನಿ. ಅದರಲ್ಲೂ ಕೂಡ ಶನಿ ಸಿಂಗಾಪುರದಲ್ಲಿರುವಂತಹ ಶನೇಶ್ವರ ಸ್ವಾಮಿಗೂ ಈ ಸ್ವಾಮಿಗೂ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ. ಯಾಕೆ ಅನ್ನೋದನ್ನ ನಾನು ಇಂದಿನ ಎಪಿಸೋಡ್ನಲ್ಲಿ ಮುಂದೆ ಮುಂದೆ ತೋರಿಸ್ತಾ ಹೋಗ್ತೀನಿ, ಬನ್ನಿ. ನೀವು ನೋಡ್ತಾ ಇರ್ಬೋದು, ನಾನಿವತ್ತು ಆಲ್ಮೋಸ್ಟ್ ನಮ್ಮ ಬೆಂಗಳೂರಿನಿಂದ ಶಿವಮೊಗ್ಗಕ್ಕೆ ಬಂದು ಶಿವಮೊಗ್ಗದಿಂದ ಚನ್ನಶೆಟ್ಟಿ ಕೊಪ್ಪನಲ್ಲಿರುವಂತಹ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿದ್ದೀನಿ. ಮೊದಲಿಗೆ ನಾನು ನಿಮಗೆ ಶ್ರೀ ಆದಿಶಕ್ತಿ ಅಮ್ಮನವ್ರನ್ನ ದರ್ಶನ ಮಾಡಿಸ್ತಾ ಇದ್ದೀನಿ ನೋಡಿ. ಈ ಕ್ಷೇತ್ರದಲ್ಲಿ ಇಂಥ ದೇವಸ್ಥಾನ ಅಥವಾ ಇಂಥ ದೇವ್ರು ಇಲ್ಲ ಅನ್ನೋ ಹಾಗೆ ಇಲ್ಲ, ಪ್ರತಿಯೊಂದು ದೇವ್ರುಗಳನ್ನು ಕೂಡ ಇದೆ. ನಾನು ಯಾತಿಗೆ ಆ ಥರ ಹೇಳ್ತಿದ್ದೀನಿ ಅಂತ ನೀವು ಮುಂದೆ ಮುಂದೆ ನೋಡ್ತಾ ಹೋಗ್ತೀರಾ ಸ್ನೇಹಿತರೆ. ಇಲ್ಲಿ ಗಣಪತಿ ಇರೋದಾಗಿರ್ಬೋದು, ಹೊಳಿಯಮ್ಮ ದೇವ್ರನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇದು ಬಂದು ಹೊಳಿಯಮ್ಮ ದೇವರು. ಈ ದೇವ್ರನ್ನ ಅಷ್ಟಾಗಿ ನಾವೆಲ್ಲೂ ನೋಡಿರ್ಲಿಕ್ಕಿಲ್ಲ. ಗುರುಗಳ ಹತ್ರ ಮಾತಾಡಿಸ್ಬೇಕಾದ್ರೆ ಇದ್ರ ಬಗ್ಗೆ ನಾವು ಕೇಳಿ ತಿಳ್ಕೊಳ್ಳೋಣ. ನೀವೀಗ ಇಲ್ಲಿ ನೋಡ್ತಾ ಇರೋದು ಬಂದು ಪರಿಹಾರ ದೇವತೆಗಳು ಅಂತ. ಮಾಸ್ತಮ್ಮ ಮತ್ತು ಯಕ್ಷಿ ದೇವತೆಗಳು ಇಲ್ಲಿ ನೆಲೆಸಿದ್ದಾರೆ. ಇದು ಬಂದು ರಣದೇವತೆ.
ಏನಕ್ಕಂತ ಅಂದ್ರೆ ಅಷ್ಟಾಗಿ ನನಗೂ ಕೂಡ ಏನು ಗೊತ್ತಿಲ್ಲ, ಇದು ಮೊದಲನೇ ಬಾರಿ ಬರ್ತಿರೋದು. ಬಟ್ ಬರ್ತಿದ್ದಂಗೆನೆ ಒಂದು ಪಾಸಿಟಿವ್ ವೈಬ್ಸ್ ಅಂತಾರಲ್ಲ, ಅದನ್ನ ನಾವಿಲ್ಲಿ ನೋಡ್ಬೋದು. ಇದು ಬಂದು ಭೂತೇಶ್ವರ ಅಂತ ಅಂದ್ಬಿಟ್ಟು ಈ ದೇವ್ರನ್ನ ಈ ದೇವ್ರುಗಳನ್ನೆಲ್ಲ ನಾವು ಅಷ್ಟಾಗಿ ಎಲ್ಲೂ ನೋಡಿರ್ಲಿಕ್ಕಿಲ್ಲ. ಇವೆಲ್ಲಾನು ಕೂಡ ನಾವು ದಕ್ಷಿಣ ಕರ್ನಾಟಕದಲ್ಲಿ ಮಾತ್ರ ನೋಡೋದಿಕ್ ಸಾಧ್ಯ. ಆ ಏನಕ್ಕಂತ ಅಂದ್ರೆ ದೇವರುಗಳ ನಾಡು ಅಂತಾನೆ ಹೇಳ್ಬೋದು. ಆ ಇದರಿಂದ ಇನ್ನ ಮುಂದೆ ಹೋಗ್ತಾ ಹೋಗ್ತಾ ನಾವಿಲ್ಲಿ ನಾಗಯಕ್ಷಿ ದೇವಸ್ಥಾನವನ್ನ ನೋಡ್ಬೋದು. ಈ ಕಡೆ ನಾವು ಮಂಗಳೂರು ಮತ್ತೆ ಶಿವಮೊಗ್ಗ ಈ ಕಡೆ ಸೈಡ್ ಬಂದಾಗ ಎಲ್ಲೇ ಆದ್ರೂ ಕೂಡ ನಾಗಯಕ್ಷಿ ದೇವತೆ ಇದ್ದೇ ಇರ್ತಾರೆ. ಸೊ ನಾನಿವಾಗ ನಿಮ್ಗೆ ನಾಗಯಕ್ಷಿ ದೇವತೆನ ತೋರಿಸ್ತಾ ಇದ್ದೀನಿ. ಇದು ಬಂದು ನಾಗಯಕ್ಷಿ ದೇವತೆ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ನೀವು ನೋಡ್ತಾ ಇರ್ಬೋದು. ವೀಕ್ಷಕರೇ, ಪೂರ್ವಿಕ ಕಾಲದಿಂದಲೂ ಕೂಡ ಈ ಕ್ಷೇತ್ರವನ್ನು ತಲತಲಾಂತರದಿಂದ ಪೂಜಿಸ್ಕೊಂಡು ಬರ್ತಿರುವಂತಹ ಶ್ರೀ ಧರ್ಮಾಧಿಕಾರಿಗಳಾಗಿರುವಂತಹ ಈಶ್ವರ್ ಗುರೂಜಿ ನಮ್ಮೊಡನೆ ಇದ್ದಾರೆ. ಅವರನ್ನ ಮಾತಾಡಿಸ್ತಾ ಈ ಕ್ಷೇತ್ರದ ಹಿನ್ನೆಲೆಯನ್ನ ಇವತ್ತು ನಾವು ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಗುರುಗಳೇ.
ನಮಸ್ಕಾರ.
ಗುರುಗಳೇ, ಇದು ಎಷ್ಟು ವರ್ಷ ಪುರಾತನವಾದದ್ದು ಮತ್ತೆ ಈ ದೇವಸ್ಥಾನದ ಹಿನ್ನೆಲೆಗಳ ಬಗ್ಗೆ ತಿಳಿಸಿ ಗುರುಗಳೇ.
ಪುರಾತನ ಅಂದರೆ ನಮ್ಮ ಅಜ್ಜ ಅಜ್ಜ ಅಜ್ಜಿಯಿಂದ ಅಜ್ಜನಿಂದಲೂ ಮನೆ ದೇವ್ರು ಬಂದದ್ದು ಹುಳಿಯಮ್ಮ ಅಂತ ದೇವಿ.
ಹ್ಮ್
ನಮ್ಮ ಅಜ್ಜರಿಂದ ಮತ್ತೊಬ್ರು ಮತ್ತೊಬ್ರು ಈ ಥರ ಬಿಡ್ತಾ ಬಂತು.
ಹ್ಮ್
ಆಮೇಲೆ ನಮ್ಮ ತಂದೆಯ ಮೇಲೆ ಬಂದ ಕ್ಷೇತ್ರ ಏನು ಮಾಡಿಲ್ಲ ಅವರು, ಸುಮ್ಮನೆ ಬರೋದು ಹೋಗೋದಷ್ಟೇ.
ಹ್ಮ್
ಯಾವಾಗ ನಮ್ಮ ತಂದೆ ಸ್ವಾಮಿ ಸೇವೆ ಮಾಡೋಕ್ಕೋದ್ರು ಸ್ವಾಮಿದ ದೇವ್ ಮನೆ ದೇವ್ರು ಬರ್ತಾಯಿದ್ದವು ಹಿಂದಿನಿಂದ ನಮ್ಮ ಅಜ್ಜರ ಮೇಲೆ, ಮುತ್ತಜ್ಜ ಅಜ್ಜ, ನಮ್ಮ ಅಪ್ಪನ ಅಪ್ಪ, ನಮ್ಮ ತಂದೆಯರ ಮೇಲೆ, ನಮ್ಮ ತಂದೆಯರಾದರೂ ನನ್ನ ಮೇಲೆ ಈ ಥರ ಬಂದವು. ನಮ್ಮ ಮನೆ ದೇವ್ರು ಹೊಳೆಯಮ್ಮ ಮಾಸ್ತಿಯಮ್ಮ ಅಂತ ಮುಖ್ಯ ದೇವರು. ಆಮೇಲೆ ಇಲ್ಲಿ ಸ್ವಾಮಿ ನಮ್ಮ ಅಪ್ಪ ಏನು ಮಾಡಿದ್ರು, ಸಣ್ಣಕ್ಕಿದ್ದಾಗ ಸ್ವಾಮಿ ಸೇವೆ ಕಲ್ತರು. ಸ್ವಾಮಿದ ಕತೆ ಎಲ್ಲ ಮಾಡೋರು, ವಾರ ವಾರ ಈ ಸ್ವ ಜನಗಳ ಕರೆದಲ್ಲಿ ಹೋಗೋದು, ಕತೆ ಮಾಡೋದು, ಇದೆಲ್ಲ ಮಾಡ್ಕಿತಾ ಬಂದರು. ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಮಾಡಿದ್ರು ಅವರು. ಅವರು ವಿಧಿವಾಸರು ಅದು ಕೊನೆಗೆ. ಅವ್ರ ಮೇಲೆ ಸ್ವಾಮಿ ಬರೋದು.
ಹ್ಮ್ ಹ್ಮ್
ಅವ್ರ ಮೇಲೆ ದೇವಸ್ಥಾನ ಮಾಡಿಲ್ಲ, ಒಂದು ಫೋಟೋ ಅಲ್ಲಿ ಸಣ್ಣ ಫೋಟೋ ಐತೆ ನೋಡಿ, ಅದೇ ಫೋಟೋ, ಅದೇ ಥರ ಫೋಟೋ ಎರಡು ಫೋಟೋ ಇಟ್ಟಿದ್ರು ನಮ್ಮ ತಂದೆಯವರು.
ಹ್ಮ್ ಹ್ಮ್ ಹ್ಮ್
ಒಂದು ಕುದುರೆ ಹಲ್ಲೆ ಒಳಗೈತೆ ಒಳಗೈತೆ ನಮ್ಮ ತಂದೆಯವ್ರು ಇಟ್ಟದ್ದು ಎರಡೇ ವಸ್ತು, ಒಂದು ಫೋಟೋ ಒಂದು ಕುದುರೆ ಹಲ್ಲೆ, ಎರಡೇ ವಸ್ತು ಇತ್ತು.
ಹ್ಮ್
ಆಮೇಲೆ ಇವರು ಹಿರಿಯರು, ಅವ್ರ ಜೊತೆ ಸೇರಿ ಮಾಡೋರು, ಅವರು ಕತೆ ಮಾಡೋರು.
ಹ್ಮ್
ಕತೆ ಮಾಡ್ದಂಗೆ ಏನಾಯ್ತು, ನಾವು ನಮ್ಮ ತಂದೆ ವಿಧಿವಾಸರಾದ ನಾ ಕಲಿತೆ ಕತೆನ, ಸ್ವಾಮಿ ಸೇವೆ ಮಾಡೋಕೆ. ಆಮೇಲೆ ಹೋಗ್ತಾ ಹೋಗ್ತಾ ಒಂದು ಏಳೆಂಟು ವರ್ಷ ಹತ್ತು ವರ್ಷ ಮಾಡಿದ್ವು ನಾವು ಕತೆನ. ಆಮೇಲೆ ಸ್ವಾಮಿ ನನ್ನ ಮೇಲೆ ಬರೋಕ್ಕಿಡ್ತು, ನಮ್ಮ ನಮ್ಮ ಮನೆ ದೇವರು ಬರೋಕ್ಕಿಡ್ದು, ಆಮೇಲೆ ಗ್ರಾಮ ದೇವತೆ ಆದಿಶಕ್ತಿ ಬರೋಕ್ಕಿಡ್ತು, ಗ್ರಾಮ ದೇವತೆಗಳು. ಹೀಗಾಗಿ ಇಲ್ಲಿ ನನ್ನ ಮೇಲೆ ಬಂದಮೇಲೆ ಇಷ್ಟ ಇಷ್ಟೆಲ್ಲ ಅಭಿವೃದ್ಧಿಗಳು ನಡೆಸ್ತು.
ಅದೇ ನೀವು ಸ್ವಾಮಿ ಕಥೆನ ಹೇಳ್ತಾ ಹೇಳ್ತಾ ಸ್ವಾಮಿ ಹಾ
ಶನೇಶ್ವರ ಸ್ವಾಮಿ ಕತೆ, ಶನೇಶ್ವರ ಇದು ವಿಕ್ರಮಾದಿತ್ಯ ಶನೇಶ್ವರ ಅರ್ಥಾತ್ ರಾಜವಿಕ್ರಮ ಅಂತ ಸ್ವಾಮಿ ಕತೆ ಅದು, ಅದೊಂದು ಪುರಾಣ ಅದು.
ಹ್ಮ್
ಆ ಪುರಾಣಗಳು ಮಾಡ್ತಾ ಬಂದಾಗ ಆಮೇಲೆ ನನ್ನ ಮೇಲೆ ಆಳ್ಕೆ ಹಾಕಿಡಿತು, ಜನರಿಗೆಲ್ಲ ಒಳ್ಳೇದು ಮಾಡ್ತು. ಈ ಕ್ಷೇತ್ರ ಎಲ್ಲ ಇಷ್ಟೆಲ್ಲ ಮಾಡಿಸ್ಕೊಂತು. ಇಪ್ಪತ್ತು ವರ್ಷ ಆಯ್ತು ಈಗ. ಕೆಲವೊಂದು ದೇವರು ಏನು ಆಜ್ಞೆಗಳು ಮಾಡ್ಕೆ ಬಂತು, ಅದನ್ನು ಕಮಿಟಿಯವ್ರು ಪಾಲಿಸಿದ್ರು, ಭಕ್ತರು ಪಾಲಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಇದು ಭಕ್ತರಿಂದ ನಡೆದು ಬಿಟ್ಟರೆ ನಮ್ಮ ಶ್ರಮ ಏನು ಸೇವೆ ಅಷ್ಟೇ ಮಾಡಿದ್ದು ನಾವು.
ಹ್ಮ್ ಹ್ಮ್
ಅದು ಸತ್ಯ ಸತ್ಯತೆಗಳನ್ನು ಅವನೇ ತೋರಿಸ್ತಾ ಅವನೇ ಮಾಡ್ಕೊ ಬಂದ ಎಲ್ಲದನ್ನು. ಈಗ ತಿನ್ನಕ್ಕೆ ಅನ್ನಿಲ್ಲದೆ ಬೆಳೆದಾರ ನಾವೆಲ್ಲ ಒಂದು. ಇವತ್ತು ನಮಗೂ ಅನ್ನ ಕೊಟ್ಟಾನೆ, ಭಕ್ತರಿಗೂ ಅನ್ನ ಹಾಕೋಕೆ ಶಕ್ತಿ ಶಕ್ತಿ ಕೊಟ್ಟಾನೆ. ಎಲ್ಲ ಧಾರ್ಮಿಕ ಕಾರ್ಯಗಳು ಸಾಕಷ್ಟು ಮಾಡಿಸ್ತಾ ಇದ್ದಾನೆ. ಸಾವಿರಾರು ಜನ ಭಕ್ತರು ಬಂದು ಹೋಗ್ತಾರೆ ಕ್ಷೇತ್ರಕ್ಕೆ. ಅವ್ರಿಗೆ ಒಳ್ಳೇದಾಗೈತೋ ಬಿಟ್ಟೈತೋ ನಮಗೆ ಗೊತ್ತಿಲ್ಲ ಅದು. ಅವ್ರು ಬಂದು ಹೋಗ್ತಾರೆ, ಅವ್ರಿಗೆ ಒಳ್ಳೇದಾಗೈತೆ ಅಂತ ನಾವು ತಿಳ್ಕೊಂಡದ್ದು ಅಷ್ಟೇ. ಹಾಗಾಗಿ ಇವತ್ತು ಸ್ವಾಮಿ ಎಲ್ಲ ರೀತಿಯಲ್ಲೂ ನಡ್ಸ್ಕೊಡ್ತಾ ಇದ್ದಾನೆ, ನಡ್ಸ್ಕೊಡ್ತೈತೆ. ಅದು ಮುಂದೆ ಸಹ ಅವ್ನು ನಡ್ಸೋಲ್ಲ ನಮ್ಮ ಬೇಡಿಕೆ. ದೇವಿ ದೇವಸ್ಥಾನ ಮಾಡ್ತೀವಿ, ಅದು ಸಿಗ್ತದೆ ಅಮ್ಮನವತ್ತು. ಅದು ಗ್ರಾಮ ದೇವತೆ ಹೊಳೆಯಮ್ಮ, ಮನೆ ದೇವರು, ನಮ್ಮ ಮನೆ ದೇವರು ಹೊಳೆಯಮ್ಮ ಮಾಸ್ತಮ್ಮ ಅಂತ. ಈ ಗ್ರಾಮ ದೇವತೆ ಅದು ಸಿಗ್ತದೆ. ಅದು ಗ್ರಾಮದವ್ರು ಯಾರು ಸಪೋರ್ಟ್ ಇಲ್ಲ ಅದಕ್ಕೆ. ಈಗ ಕ್ಷೇತ್ರ ಕಮಿಟಿ ಮತ್ತು ಭಕ್ತರು ಅಷ್ಟೇ ಅದಕ್ಕೆ ಸಪೋರ್ಟು. ಅದು ನಡೆಸ್ಕೊಳ್ತಾ ಐತೆ.
ಅಂದ್ರೆ ಒಳ್ಳೇದಾಗಿರುವಂತಹ ಭಕ್ತಾದಿಗಳೇ ಬಂದು ಅವ್ರ ಕೈಲಾದಂತಹ ಸಹಾಯ ಮಾಡಿ ಅವರೇ ಕಟ್ಟಿಸ್ತಿರುವಂತಹ ಕ್ಷೇತ್ರ ಇದು.
ಅದು ಅಷ್ಟೇ, ಅವರೇ ಕೈಯಿಂದಲೇ ಕಟ್ಟಿಸುವಂಥ ಕ್ಷೇತ್ರ. ನಾವು ಯಾರಲ್ಲೇ ಹತ್ತು ರೂಪಾಯಿ ಬೇಡಿಕೆ ಇಡಲ್ಲ, ಬೇಡಿಕೆ ಎಷ್ಟು ಕೊಟ್ರೆ ಅಷ್ಟು ಕೊಟ್ರೆ ಯಾರಲ್ಲಿ ಅವ್ರು ಕೊಟ್ಟಂತ ಏನೈತೆ ತಗೊಂಡು ಮಾಡ್ತಾ ಇದ್ದಾವೆ. ಇವತ್ತು ಪ್ರಸಾದ ಮಾಡೋದು ಅನ್ನ ಪ್ರಸಾದಕ್ಕೆ ಯಾರ ಹತ್ರ ಹತ್ತು ರೂಪಾಯಿ ತಗೊಳಲ್ಲ, ಅವ್ರು ಕೊಟ್ಟರೆ ಮಾಡ್ತೀವಿ. ಅದೇ ಪ್ರತಿದಿನ ಅನ್ನದಾನ, ಮಂಗಳವಾರ, ಶುಕ್ರವಾರ, ಶನಿವಾರ, ಆಮೇಲೆ ಅಮಾವಾಸ್ಯೆ, ಹುಣ್ಣಿಮೆ ಪ್ರತಿ
ಪ್ರತಿನಿತ್ಯ ಅನ್ನದಾಸೋಹ ಹುಣ್ಣಿಮೆ ಇರುತ್ತೆ. ಏನ್ ಟೈಮಿಂಗ್ಸ್ ಇರುತ್ತೆ ಗುರುಗಳ?
ಹನ್ನೆರಡು ಗಂಟೆ ಇದೆ. ಹನ್ನೆರಡು ಗಂಟೆ
ಹನ್ನೆರಡು ಗಂಟೆಯಿಂದ ಇರುತ್ತೆ. ಆ ಗುರುಗಳೇ, ಇಲ್ಲಿ ಭೂತ ದೇವರಾಗಿರ್ಬೋದು,
ಭೂತ ಆರಾಧನೆ ಅದು ಎಲ್ಲ ಎಲ್ಲದೂ ದುಷ್ಟಶಕ್ತಿ ಹಿಡಿಯೋದು ಅದೇ ಭೂತನೇ.
ಅದನ್ನ ಯಾವ ರೀತಿ ಆರಾಧನೆ ಮಾಡೋದು?
ಅದು ಸಾಮಾನ್ಯವಾಗಿ ಅಂದ್ರೆ ವಿಶೇಷವಾಗಿ ಮಾಡ್ತಲ್ಲ, ಅದಕ್ಕೆ ಕಟ್ಟಡ ಆಗೋ ತನಕ ವಿಶೇಷ ಮಾಡಲ್ಲ. ಆಮೇಲೆ ವಿಶೇಷವಾಗಿ ಮಾಡ್ಬೇಕು ಅದಕ್ಕೆ ಆರಾಧನೆಗಳು. ಅದಕ್ಕಾದಂಥ ನಿಯಮಗಳಿದಾವೆ. ಅದಕ್ಕಾದ ನಿಯಮಗಳು ಆಮೇಲೆ ಮಾಡೋದು. ಅದು ಕಟ್ಟಡ ಸರಿ ಆಗಿಲ್ಲ ಅದು, ಅಂದರೆ ಒಂದು ವ್ಯವಸ್ಥಿತವಾಗಿ ಆದಾಗ ಅದು ವ್ಯವಸ್ಥಿತವಾಗಿ ಮಾಡಬೇಕು, ಆವಾಗ ಚೆನ್ನಾಗಿರ್ತೈತಿ ಆರಾಧನೆಗಳು. ಭೂತ ಆರಾಧನೆ ಅಂದರೆ ಅದಕ್ಕೆ ಬಲಿ ಗಿಲಿ ಎಲ್ಲ ಬರ್ತೈತೆ,
ಬಲಿ ಕೊಡ್ಬೇಕಿರುತ್ತೆ.
ಪ್ರಸಾದ ಬಲಿ, ಆಮೇಲೆ ಕುಂಬಳಕಾಯಿ ಬಲಿ ಕೆಲವೊಂದು ಕೊಡ್ಬೇಕಾಗತ್ತೆ ಅವಕ್ಕೆಲ್ಲ. ಈಗ ಕೊಡ್ತಾ ಇದ್ದೀವಿ, ವರ್ಷಕ್ಕೊಂದ್ಸರಿ ಕೊಡ್ತಾ ಇದೀವಿ ಅದಕ್ಕೆ. ಅದು ನಿತ್ಯ ಆಗ್ತಾ ಇಲ್ಲ ಅದಕ್ಕೆ. ನಿತ್ಯ ಬೇಕು ಅಂತ ಕೇಳ್ತೈತಿ. ಈಗ ನಾವು ಅಭಿ ಸ್ಥಳದ ಅಭಿವೃದ್ಧಿಗಳಿಲ್ಲಲ್ಲ, ಆಮೇಲೆ ಮಾಡೋಣ ಅಂತ ಐತಿ.
ಅದು ಬಿಟ್ಟು ಇಲ್ಲಿ ಹೊರತುಪಡಿಸಿ ಅದನ್ನ ಬಿಟ್ಟು ಕೂಡ ನಾಗಯಕ್ಷಿ ಆಗಿರ್ಬೋದು.
ನಾಗ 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 ಯಕ್ಷಿ ಇಲ್ಲ ಇಲ್ಲಿ. ನಾಗಯಕ್ಷಿ ನಮ್ಮ ಮನೆ ದೇವರು, ಅದು ಬಿಟ್ರೆ ಇಲ್ಲಿ ನಾಗದೇವರು ಅಷ್ಟೇ, ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ
ದೋಷಗಳ ಪರಿಹಾರ ಮಾಡ್ತೈತೆ ಇಲ್ಲಿ. ಸಾಕಷ್ಟು ಮಕ್ಕಳಿಲ್ದವರಿಗೆ ಇಲ್ದವರಿಗೆ ದೋಷ ಪರಿಹಾರ ಮಕ್ಕಳಾಗ್ಯಾವು. ಸುಬ್ರಹ್ಮಣ್ಯ ಆಗಲ್ದ ನಮ್ಮಲ್ಲಿ ಮಾಡಿಕೊಟ್ಟೈತೆ. ಧರ್ಮಸ್ಥಳದ ಆಗದಂಥ ಪರಿಹಾರ ನಮ್ಮಲ್ಲಿ ಮಾಡಿಕೊಟ್ಟೈತೆ.
ಅಂದ್ರೆ ಇಲ್ಲಿ ಯಾವ್ಯಾವ ರೀತಿ ಪರಿಹಾರ ಪೂಜೆ
ಪರಿಹಾರ ಅಂದ್ರೆ ಹೇಳಿದ್ದದು ಸ್ವಾಮಿ ಏನು ಆಜ್ಞೆ ಮಾಡ್ತೈತೆ, ನಮ್ದೇನಿಲ್ಲ ಪ್ರಶ್ನೆಗಳು. ಈಗ ನಮ್ಮ ಹತ್ರ ನೀವು ಕೇಳಿದ್ರೆ ನಾವು ಪ್ರಶ್ನೆಗಳು ಬರಲ್ಲ. ದೇವರು ಆಳ್ಕೆಯಾಗಿ ಏನು ಹೇಳ್ತದೆ ಆ ಪ್ರಶ್ನೆ ಅಷ್ಟೇ. ನೀವು ಸಾಮಾನ್ಯ ಸುಮ್ಮನೆ ಬಂದು ನಮ್ಮ ಹತ್ರ ಪ್ರಶ್ನೆ ಕೇಳಿದ್ರೆ ನಾವು ಹೇಳಲ್ಲ, ಅದನ್ನ ಹೇಳಲ್ಲ. ದೇವರು ಮತ್ತು ಭಕ್ತರು ಆಳ್ಕೆ ಇದ್ದಾಗ ಏನು ಹೇಳ್ತದೆ ಅದೇ. ದರ್ಶನಗಳು ಏನಿರ್ತೈತಲ್ಲ ಹೇಳ್ತದೆ, ಅದನ್ನೇ ಮಾಡ್ಬೇಕು. ನಾವು ಹೇಳಿದ್ದು ಏನು ಮಾಡ್ಬಾರ್ದು ಅಂತ ಯಾರಿಗೂ ಸಹ. ಯಾಕಂದ್ರೆ ಅದು ನಡೆದು ಬಂದ್ಬಿಡೋದು ಪದ್ಧತಿ.
ಇಲ್ಲಿ ಯಕ್ಷಿ ಪರಿಹಾರ ಆಗಿರ್ಬೋದು, ನಾಗದೋಷ ಪರಿಹಾರ ಆಗಿರ್ಬೋದು, ಯಥೇಚ್ಛವಾಗಿ ತುಂಬಾ ಜನ ಅದನ್ನೇ ಹೇಳಿದ್ರು.
ಪೂಜಾ ದೋಷ ಪರಿಹಾರ ಬಹಳಷ್ಟು ಮಾಡ್ತಾರೆ.
ಹೌದು ಗುರುಗಳೇ, ಅದು ಯಾವ ರೀತಿ ಪರಿಹಾರ, ಅದು ಯಾವ ಕಾರ್ಯಕ್ಕೋಸ್ಕರ?
ಈಗ ಕಲ್ಯಾಣ ಮದುವೆ ಸಂಬಂಧಪಟ್ಟರು, ಸಂದು ಕಾಲ ಸಂದು ಕಾಲ ಮೈ ದೇಹದ ಆಪತ್ತು ಜಾಸ್ತಿ ಇರ್ತದೆ ಮನುಷ್ಯನಿಗೆ, ಅಥವಾ ಕಂಟಕಗಳಿರ್ತವೆ, ಗ್ರಹಗತಿಗಳು ಸರಿ ಇರಲ್ಲ. ಅದಕ್ಕೆಲ್ಲ ಸ್ವಾಮಿ ಮತ್ತೆ ದೇವಿ ಏನು ಆಜ್ಞೆ ಮಾಡ್ತಾರೆ ಅದನ್ನು ಅವ್ರು ಮಾಡಿಸಿ ಬ್ರಾಹ್ಮಣ ಮುಖಂಡರು ಮಾಡಿಸ್ತಾರೆ, ನಾವು ಮಾಡಲ್ಲ ಅದನ್ನ. ಬ್ರಾಹ್ಮಣರಾಗಲಿ ನೋಡಿದ್ರಲ್ಲ, ಅವರೇ ಬ್ರಾಹ್ಮಣರೇ ಮಾಡೋದು, ನಾವು ಮಾಡಲ್ಲ. ನಾವೇನು ಸೇ ಸ್ವಾಮಿ ಸೇವೆ ಅಷ್ಟೇ ನಾವು ಮಾಡೋದು. ಪರಿಹಾರ ಅನ್ನೋದಾಗ ದೇವರು ಹೇಳಿದ್ರೆ ಭಕ್ತರು ಭಟ್ರ ಮುಖೇನ ಮಾಡಿಸ್ತೀವಿ ನಾವು.
ಕೆಲವೊಂದು ಬಲಿ ಅಥವಾ ಈ ಗೊಂಬೆ ಇಂಥವೆಲ್ಲ ಮಾಡೋದು ನಾವು ಮಾಡ್ತೀವಿ ಕೆಲವೊಂದು. ಈಗ ನೂರಕ್ಕೆ ನೂರು ಕಡಿಮೆ. ಆವಾಗೆಲ್ಲ ಹೋಗ್ತಿದ್ವು, ಕಳಿಸ್ತದೆ ನಮ್ಮನ್ನ ಹೊರಗಡೆ. ಈಗ ಎಲ್ಲಿಯೂ ಕಳಿಸಲ್ಲ. ಮ ಇಲ್ಲಿ ಕ್ಷೇತ್ರ ಬಿಟ್ಟರೆ ಮತ್ತೆ ಎಲ್ಲಿ ಕಳಿಸಲ್ಲ ಈಗ.
ಅಂದ್ರೆ ಗೊಂಬೆಗಳು ಅಂದ್ರೆ ಅದು ಯಾವ ರೀತಿ ಪೂಜೆ?
ಅದು ಬಲಿ ಅಂದರೆ ಒಂದು ಮನುಷ್ಯನಲ್ಲಿರುವಂಥ ಕೆಟ್ಟ ಶಕ್ತಿನ ಆ ಗೊಂಬೆ ಆವಾಹನೆ ಮಾಡಿ ಗೊಂಬೆ ಮೂಲಕ ತೆಗಿತೈತೆ, ತೆಗಿಯೋದು.
ಹ್ಮ್ ಹ್ಮ್
ಈಗೇನು ಮಾಡೈತೆ ಅಂದರೆ ಹಾಂ ಹಾಂ ಆ ರೀತಿ ಆತ್ಮ ಬಂದು ಸೇರ್ತೈತಲ್ಲ, ಆ ರೀತಿ ಅದಕ್ಕೆ ಸೇರಿಸುತ್ತೆ, ಸೇರಿಸಿ ಭೂಮಿ ಮೆಟ್ಟಿಸ್ತೈತೆ ಅದನ್ನ.
ಅಂದ್ರೆ ಈಗ ಆತ್ಮ ಬಂದು ಸೇರಿರುತ್ತೆ ಅಂತಾರಲ್ಲ, ಆ ರೀತಿ. ಹ್ಮ್ ಹ್ಮ್ ಹ್ಮ್
ಮತ್ತು ಇಟ್ಟು ಬರಲ್ಲ, ಭೂಮಿ ಒಳಗೆ ಸೇರಿಸ್ತೈತೆ ಅದನ್ನ.
ಹ್ಮ್
ಎಲ್ಲ ಮಾಡ್ತೈತೆ. ಈಗೆಲ್ಲ ಬಿಡಿಸೈತೆ, ಅದು ಬೇಡ ಅಂತ ಬಿಡಿಸೈತೆ ಅದನ್ನ. ಈಗ ಏನಂದ್ರೆ ಪೂಜೆದಲ್ಲೇ ಸರಿ ಮಾಡಿಬಿಡ್ತೈತೆ ಇಲ್ಲಿ, ಪೂಜೆಯಲ್ಲೇ ಸರಿ ಮಾಡ್ತೈತೆ.
ಹ್ಮ್ ಹ್ಮ್ ಪೂಜೆನಲ್ಲೇ ಎಲ್ಲ ಸರಿ ಹೋಗುತ್ತೆ.
ಹಾಂ,
ಇಲ್ಲಿ ಯಾವ್ಯಾವ ರೀತಿ ವಿಶೇಷವಾದಂಥ ಹೋಮಗಳು ನಡೆಯುತ್ತೆ ಗುರುಗಳೇ?
ವಿಶೇಷವಾದ ನಡೆಯುವಂಥ ಶತಚಂಡಿ ಯಾಗ ನಡೀತೈತೆ.
ಅದು ಯಾವ ಕಾರಣಕ್ಕೋಸ್ಕರ?
ಅದು ಜಾತ್ರೆಯಲ್ಲಿ ಈ ಹೋ ಈ ವರ್ಷ ಮಾಡಿಸಿದ್ದೀವಿ. ಮಾರ್ಚಿ ಹೋದ ವರ್ಷ ಮಾರ್ಚ್ ಇಪ್ಪತ್ತೆರಡರಲ್ಲಿ ಮಾಡಿದೆವು.
ಹ್ಮ್
ಈ ಸರಿ ಜಾತ್ರೆಯಲ್ಲಿ ಮಾರ್ಚ್ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಜಾತ್ರೆ.
ಹ್ಮ್
ಇಲ್ಲಿ ನವಗ್ರಹ ನವಕುಂಡ ಯಾಗ, ಒಂಬತ್ತು ನವಕುಂಡ ನವಗ್ರಹಗಳು ಪ್ರತ್ಯೇಕವಾಗಿ ಪ್ರತ್ಯೇಕ ಹೋಮ, ಒಂದೇ ಸರಿ ಒಂದೇ ಕುಂಡದಲ್ಲ, ಒಂಬತ್ತು ಕುಂಡದಲ್ಲೂ ಪ್ರತ್ಯೇಕ ನವಗ್ರಹಗಳೇ ಪ್ರತ್ಯೇಕ ಹೋಮ ವರ್ಷದಲ್ಲಿ.
ಹ್ಮ್ ಹ್ಮ್
ಆಮೇಲೆ ರುದ್ರ ಹೋಮ ವಿಶೇಷವಾಗಿರ್ತೈತೆ, ಆಮೇಲೆ ಚಂಡಿ ಹೋಮ ವಿಶೇಷವಾಗಿರ್ತೈತೆ, ಆಮೇಲೆ ಧಾರ್ಮಿಕ ಕಾರ್ಯಗಳು ಭಾಳಷ್ಟು ವಿಶೇಷವಾಗಿರ್ತವೆ.
ಹ್ಮ್ ಹ್ಮ್
ಬಸ್
ಇವಾಗ ಮಾರ್ಚ್ ಇಪ್ಪತ್ತೊಂಬತ್ತಕ್ಕಿರೋದು, ಇಪ್ಪತ್ತೆರಡು ಇಪ್ಪತ್ತೊಂದು ಇಪ್ಪತ್ತೊಂದನೇ ತಾರೀಕು ಯಾವ್ಯಾವ ರೀತಿ ವಿಶೇಷ ಕಾರ್ಯಕ್ರಮಗಳಿರುತ್ತೆ?
ಮಾರ್ಚ್ ಇಪ್ಪತ್ತೆರಡು ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೊಂದು ಇಪ್ಪತ್ತೆರಡು ನವಕುಂಡ ಯಾಗ ಅಂದರೆ ನವಕುಂಡ ಆಗಿರ್ತೈತೆ.
ಅಂದ್ರೆ ಒಂಬತ್ತು ಕುಂಡದಲ್ಲಿ ಒಂಬತ್ತು ನವಗ್ರಹಗಳದ್ದು ಹೋಮ.
ಒಂಬತ್ತು ಕುಂಡದಲ್ಲಿ ಹೋಮ ಇರ್ತದೆ. ಹ್ಞೂ, ನವಗ್ರಹಗಳ ಹೋಮ.
ಅದು ಮಾಡೋದ್ರಿಂದ ಏನ್ ಪ್ರಯೋಜನ ಆಗುತ್ತೆ? ಆ ಪೂಜೆಗೆ ಬಂದು ಭಕ್ತಾದಿಗಳು ಕೂರೋದ್ರಿಂದ ಅವ್ರಿಗೆ ಯಾವ ರೀತಿ ಒಳಿತಾಗುತ್ತೆ?
ಪ್ರಯತ್ನ ಹಾಂ, ಅವ್ರಿಗೆ ಒಳ್ಳೇದಾಗಿದೆ, ಸಾಕಷ್ಟು ಒಳ್ಳೇದಾಗಿದೆ. ಅವ್ರನ್ನೇ ಈಗ ಭಕ್ತರು ಕೇಳಿದ್ರಲ್ಲ ನೀವು, ಅವ್ರನ್ನೇ ಕೇಳ್ಕೋಬೇಕು.
ಹ್ಮ್ ಹ್ಮ್
ಅವ್ರಿಗೆ ಒಳ್ಳೇದಾಗಿದೆ ಅನ್ನೋದು ಅವ್ರನ್ನೇ ಕೇಳ್ಕೋಬೇಕು, ಕೆಟ್ಟದಾಗಿದೆ ಅವ್ರನ್ನೇ ಕೇಳ್ಬೇಕು.
ಆ ಹಂಗಲ್ಲ ಗುರುಗಳೇ, ಯಾವ ರೀತಿ ಒಳ್ಳೇದಾಗುತ್ತೆ ಅಂದ್ರೆ ದೋಷ ಪರಿಹಾರ ಆಗುತ್ತಾ ಹೇಗೆ?
ದೋಷ ಪರಿಹಾರ ಆಗಿದೆ. ದೋಷ ನವಗ್ರಹಗಳು ಅಂತಂದರೆ ಅದು ಕ್ಷೇತ್ರ ವತಿಯಿಂದ ಮಾಡೋದು, ಜನರ ವತಿಯಿಂದ ಮಾಡಲ್ಲ ಅದನ್ನ.
ಹ್ಮ್ ಹ್ಮ್ ಹ್ಮ್
ಜನರೇನು ಸಹಕಾರ ನಡೆಸ್ತಾರೆ, ಭಾಳಷ್ಟು ಸಹಕಾರ ಕೊಡ್ತಾರೆ. ಅದು ಕ್ಷೇತ್ರ ವತಿಯಿಂದಲೇ ಮಾಡಿಸೋಂಥ ಕಾರ್ಯಕ್ರಮಗಳು.
ಹ್ಮ್ ಹ್ಮ್
ಅದು ಕ್ಷೇತ್ರ ಅಭಿವೃದ್ಧಿಗೆ, ಭಕ್ತರ ಅಭಿವೃದ್ಧಿಗಾಗಿ. ಆಮೇಲೆ ಪ್ರತಿ ಅಮಾವಾಸ್ಯೆಗೂ ಹೋಮ ಇರ್ತೈತೆ.
ಹ್ಮ್ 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 ಹ್ಮ್
ದುರ್ಗಾ ಹೋಮ, ಗಾಯತ್ರಿ ಹೋಮ, ಗುರುಮೂಲ ಮಂತ್ರ ಹೋಮ, ಅವು ಒಂದು ಐದಾರು ಹೋಮ ಬರ್ತವೆ.
ಹ್ಮ್ ಹ್ಮ್
ಪ್ರತಿ ಅಮಾವಾಸ್ಯೆಗೆ ಇರ್ತೈತೆ.
ಪ್ರತಿ ಅಮಾವಾಸ್ಯೆನಲ್ಲೂ
ಪ್ರತಿ ಅಮಾವಾಸ್ಯೆ ವಿಶೇಷವಾಗಿರ್ತೈತೆ. ಆಮೇಲೆ ವಿಶೇಷವಾಗಿ ಭಕ್ತರು ಚಂಡಿ ಹೋಮ ಭಾಳಷ್ಟು ಮಾಡ್ಸ್ಯಾರ ಈ ಸರಿ.
ಚಂಡಿ ಹೋಮ ಯಾತಕ್ಕೋಸ್ಕರ ಮಾಡ್ಬೇಕು ಗುರುಗಳೇ?
ಚಂಡಿ ಹೋಮ ಅಂದರೆ ಸಂಕಷ್ಟ ಇದ್ದಾಗ ಕೆಲವೊಂದು ಅದು ದೇವಿನೇ ಆಚರಣೆ ಮಾಡಿದಾಗ ದೇವಿ ಅದನ್ನ ಪರಿಹಾರ ಮಾಡ್ತಾಳಂತ.
ಹ್ಮ್ ಹ್ಮ್ ಇಪ್ಪತ್ತೆರಡನೇ ತಾರೀಕು ಯಾವ ರೀತಿ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ವಿಶೇಷ ಕಾರ್ಯಕ್ರಮ ಪಲ್ಲಕ್ಕಿ ಉತ್ಸವ ಇರ್ತದೆ, ಅನ್ನಪ್ರಸಾದ, ಆಮೇಲೆ ಸ್ವಾಮಿಗೆ ವಿಶೇಷ ಕುಂಭಾಭಿಷೇಕ, ಅಂದರೆ ಬ್ರಹ್ಮ ಕುಂಭಾಭಿಷೇಕ ಇರ್ತೈತೆ ಸ್ವಾಮಿಗೆ.
ಹ್ಮ್
ಆಮೇಲೆ ದೇವಿಗೂ ಅಷ್ಟೇ ಬ್ರಹ್ಮ ಕುಂಭಾಭಿಷೇಕ ಇರ್ತೈತೆ.
ಹ್ಮ್ ಹ್ಮ್ ಹ್ಮ್
ಋಷಿಕೇಶ್ ಬಾಯರ್ ಅಂತ ಬಾರ್ಕೂರಿನವ್ರು ಮಾಡೋ ಕಾರ್ಯಕ್ರಮಗಳನ್ನು ಇಲ್ಲಾರು ಯಾರು ಮಾಡಲ್ಲ.
ಹ್ಮ್ ಹ್ಮ್
ಅವ್ರನ್ನೇ ದೇವಿ ಹೋಗಿ ಹುಡುಕಿ ಬಂದದ್ದು ಅವ್ರನ್ನ ಹಿಂದೆ ದೇವಿನೇ ಕರ್ಸ್ಕೊಂಡು ಅವ್ರ ಹತ್ರನೇ ಮಾಡಿಸ್ತೈತೆ.
ಹ್ಮ್ ಹ್ಮ್
ಈಗ ಒಂದು ಹದಿನೈದು ವರ್ಷ ಆತು ಅವ್ರಿಗೆ.
ಹ್ಮ್
ಬೇರೆ ಯಾರು ಭಟ್ರು ಇಲ್ಲಿ ಮುಟ್ಸಲ್ಲ, ದೇವಿ ದೇವ್ರು ಮುಟ್ಟಲ್ಲ ಯಾರು. ನಾವು ಬಿಟ್ಟರೆ ಅವ್ರು ಬಿಟ್ಟರೆ ಅಲ್ಲಿ ಒಬ್ಬರು ಅಲ್ಲಿರಲ್ಲ, ಅವ್ರು ಬಿಟ್ಟರೆ ದೇವ್ರು ಯಾರೂ ಮುಟ್ಟಲ್ಲ.
ಹ್ಮ್ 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 ಹ್ಮ್
ನಾವು ಅವ್ರು ಅವ್ರು ಬಿಟ್ಟರೆ ಮತ್ತೆ ಯಾರು ಮುಟ್ಟಲ್ಲ ದೇವ್ರನ್ನ.
ಅಂದ್ರೆ ಅವ್ರಿಗೂ ಇದಕ್ಕೂ ಏನು ಸಂಬಂಧ, ಹೇಗೆ?
ಅದೇನೋ ಒಂದು ಅವ್ರನ್ನ ದೇವಿನೇ ಕರ್ಸಿದ್ದದು ಅವರಲ್ಲಿ ಏನೋ ಒಂದು ಉತ್ತಮವಾದ ಶಕ್ತಿ ಐತೆ ಅವರಲ್ಲಿ, ದೇವಿನೇ ಕರ್ಸಿದ್ದು.
ಹ್ಮ್ ಹ್ಮ್
ಇಂಥಲ್ಲಿದ್ದಾರೆ ಹೋಗ್ಬರ್ರಿ ಅಂತ ನಮಗೆ ಕಳಿಸಿದ್ದು ಅವರೇ, ದೇವಿನೇ ಕಳಿಸಿದ್ದು. ಅವ್ರು ಹುಡುಕಿ ಬಂದೀವಿ ನಾವು ಹೋಗಿ, ಇಂಥಲ್ಲಿದ್ದಾರೆ ಹುಡುಕಿ ಬರ್ರಿ ಅಂತ.
ಹ್ಮ್ ಹ್ಮ್
ತೀರ್ಥಹಳ್ಳಿಗಿದ್ರು ಅವರು.
ಹ್ಮ್ ಹ್ಮ್
ಒಂದು ಚಂಡಿ ಹೋಮ ಮಾಡ್ಬೇಕಿತ್ತು, ಅವ್ರನ್ನ ಬರೋಕೆ ಹೇಳಿ ಶತಚಂಡಿ ಯಾಗ ಮಾಡ್ಬೇಕಿತ್ತು. ಸ್ಟಾರ್ಟಿಂಗ್ ಅಲ್ಲಿತ್ತು ನಮ್ಮ ಮೂಲ ಮನೆ ಅಲ್ಲಿ ತಗ್ಗಿಗೆ ಐತೆ, ಒಂದು ಅರ್ಧ ಕಿಲೋಮೀಟ್ರ್ ಆಗತ್ತೆ.
ಹ್ಮ್ ಹ್ಮ್
ನಾವು ಅವಾಗ ಇರೋ ಮನೆಯಲ್ಲೇ ದೇವ್ರಿಗೆ ಬಿಟ್ಟುಕೊಟ್ಟು ನಾವು ಬೇರೆ ಮ ಒಂದು ಗುಡಿಸ್ಲಾಗಿದ್ವಿ ಒಂದು ಇದರಲ್ಲಿ.
ಹ್ಮ್ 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 ಹ್ಮ್
ಆವಾಗ ದೇವರು ಅಲ್ಲಿ ನಾವು ಡಿವೈಡ್ ಆದಮೇಲೆ ಅಣ್ಣ ತಮ್ಮ ಎರಡು ಜನ ನಾವು ಡಿವೈಡ್ ಆದಮೇಲೆ ನಾವು ಇಲ್ಲಿ ಬಿಟ್ಟು ಬಂದ್ವಿ.
ಹ್ಮ್ ಹ್ಮ್
ಅಲ್ಲೆಲ್ಲ ಬಿಟ್ಟು ಬಂದು ಇಲ್ಲಿ ಬಂದಮೇಲೆ ಕ್ಷೇತ್ರ ಮಾಡಿ ಹತ್ತು ಹದಿಮೂರು ವರ್ಷ ಆತು ಇಲ್ಲಿ ಬಂದು ನಾವು.
ಹ್ಮ್ ಹ್ಮ್
ಹದಿಮೂರು ವರ್ಷಕ್ಕೆ ಇಷ್ಟೆಲ್ಲ ಅಭಿವೃದ್ಧಿ ಮಾಡಿ ಕೊಟ್ಟಾರೆ ದೇವರು.
ಹ್ಮ್ ಗುರುಗಳೇ, ಇವಾಗ ನಾಗರಕಲ್ದು ಪ್ರತಿಷ್ಠಾಪನೆ ಮಾಡ್ತಾರೆ, ಯಾವ್ದಾದ್ರು ದೋಷಗಳಿದ್ರೆ ನಾಗದೋಷಗಳು ಪರಿಹಾರ ಆಗತ್ಬೇಕು ಅಂತ, ಆ ಥರ ಇಲ್ಲೂ ಕೂಡ ಪ್ರತಿಷ್ಠಾಪನೆ ಮಾಡ್ಬೋದಾ ಹೇಗೆ?
ಹೌದು ಹೌದು. ಆಮೇಲೆ ಮಾಡಿದ್ವಿ ಮಾಡಿದೆವು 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 ಭಾಳಷ್ಟು ಮಾಡಿದೆವು.
ಮಾಡ್ಬೋದು. ಹ್ಮ್
ನಲವತ್ತು ಆವಾಗ ಬ ಸಿಕ್ಕಾಪಟ್ಟೆ ಮಾಡಿಸ್ತಿದ್ದೆವು.
ಹ್ಮ್
ಕಲ್ಲು ಹೆಚ್ಚಾಗಿದೆ, ಇಡೋಕ್ಕೆ ಜಾಗ ಇಲ್ಲ ಅಂತ ಅವು ಬಿಡಿಸಿವಿ. ಈಗ ಒಂದು ಪಣಿ ಇಟ್ಟು ಮಾಡಿಸ್ತೇವೆ ನಾಗರು ಬೆಳ್ಳಿ ಪಣಿ.
ಹ್ಮ್ ಹ್ಮ್
ಅವು ಇಡೋಕ್ಕೆ ಜಾಗ ಮತ್ತೆ ಮಾಡೋಕ್ಕಾಗಲ್ಲ, ನೂರಾರು ಆಗ್ಬಿಟ್ರೆ ಎಲ್ಲಿ ಮಾಡ್ತಾರೆ. ಈಗ ಐವತ್ತೆಂಟು ನಾಗ ಇದಾವೆ, ಐವತ್ತ ನಲವತ್ತೈದು ಇದಾವೆ.
ಹ್ಮ್ ಅದೇ ನಾನು ಮರದಲ್ಲಿ ನೋಡಿದೆ, ಅಷ್ಟು ಇರೋದು ಕೂಡ ದೋಷ ಪರಿಹಾರದ್ದೇನು?
ಹ್ಞೂ ದೋಷ ಪರಿಹಾರದವು, ಅಷ್ಟು ದೋಷ ಪರಿಹಾರದವೆ.
ಹ್ಮ್ ಹ್ಮ್ ಹ್ಮ್
ಮಕ್ಕಳಿಲ್ದಲ್ಲಿಗೆ ಸುಬ್ರಹ್ಮಣ್ಯ ಆಗದೇ ಇದ್ದಂಥವು ಇಲ್ಲಿ ಮಾಡಿಸ್ಕೊಟ್ಟೈತಿ.
ಹ್ಮ್ ಹ್ಮ್
ಧರ್ಮಸ್ಥಳದ ಆಗದಿದ್ದ ಪರಿಹಾರ ಇಲ್ಲಿ ಮಾಡಿಸ್ಕೊಟ್ಟೈತಿ.
ಹ್ಮ್ ಹ್ಮ್
ಅದೊಂದು ಹೆಮ್ಮೆ ಐತೆ ನಮಗೆ. ಆಗಲ್ದೇ ಇದ್ದ ಒಂದು ಧರ್ಮಸ್ಥಳ ಹೆಗಡೆ ಹೇಳಿದ್ರು ಆಗದಂಥವು ನಮ್ಮಲ್ಲಿ ಮಾಡಿಸ್ಕೊಟ್ಟೈತಿ.
ಹ್ಮ್ ಹ್ಮ್
ದೇ ಸುಬ್ರಹ್ಮಣ್ಯದ ನಿಂತು ಮಾಡಿಸಿದ್ರು ಸಹ ಪರಿಹಾರ ಆಗೋದು ನಮ್ಮಲ್ಲಿ ಮಾಡಿಸ್ಕೊಟ್ಟೈತಿ. ಅದೊಂದು ಹೆಮ್ಮೆ ಐತೆ ನಮಗೆ.
ಹ್ಮ್ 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 ಹ್ಮ್
ಹಾಗಾಗಿ ಅದು ಇಲ್ಲಿ ಆಗಿದೆ. ಭಕ್ತರನ್ನೇ ಕೇಳ್ಕೋಬೇಕು ಅದನ್ನ, ಅವ್ರು ಮಾಡಿಸ್ತಾನೆ ಕೇಳ್ಕೋಬೇಕು.
ಹಾಂ
ಅವ್ರಿಗೇನು ಲಾಭ ಸಿಕ್ಕೈತಿ ಏನು ಬಿಟ್ಟೈತೆ ಅವ್ರನ್ನೇ ಕೇಳ್ಕೊಬಿಟ್ರೆ, ನಮ್ಮ ಹೇಳಿದ್ದು ನಾವು ಮಾಡ್ಸಿದ್ದು, ದೇವ್ರು ಏನು ಹೇಳೈತಿ ಭಕ್ತರು ಹೇಳಿದ್ದು ಮಾಡಿಸಿಬಿಟ್ರೆ ಅದಕ್ಕೆ ನಮ್ದು ಏನಂತ ಪಾತ್ರ ಇಲ್ಲ ಅದರಲ್ಲಿ.
ಹ್ಮ್ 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 ಆ ಗುರುಗಳೇ, ಶನೇಶ್ವರ ಸ್ವಾಮಿಗಳ ಬಗ್ಗೆ ಒಂದೆರಡು ಮಾತಾಡೋದಾದ್ರೆ.
ಹ್ಞೂ ಸ್ವಾಮಿ ದೊಡ್ಡವನು, ನಾವು ಒಂದು ತುತ್ತು ಅನ್ನ ತಿಂದದ್ದು ಅವನಿಂದ. ಈಗ ನಮ್ಮ ತಂದೆ ಕಾಲದಿಂದಲೂ ಸೇವೆ ಮಾಡ್ಕೆ ಬಂದಾರ ನಾವು.
ಹ್ಮ್
ಇವತ್ತು ಎಲ್ಲರಿಗೂ ಸಹ ಒಳ್ಳೇದು ಮಾಡ್ಯಾನ. ಅಂದರೆ ಅಗ್ನಿ ಇದ್ದಂಗೆ ಅವ, ಬೆಂಕಿ ಇದ್ದಂಗೆ ಅವನು.
ಹ್ಮ್
ಚೆನ್ನಾಗಿ ಇಟ್ಕೊಂಡ್ರೆ ಈ ಮಗು ಅಂತಲ್ಲ, ಮಗುವನ್ನ ಹೆಂಗೆ ಕಾಪಾಡ್ಕೋಬೇಕು ನಾವು?
ಹ್ಮ್
ಮಕ್ಕಳನ್ನ ಎಷ್ಟು ಪ್ರೀತಿಸ್ತೀವೋ ಅಷ್ಟು ನಮಗೆ ಒಳ್ಳೇದು ಮಾಡ್ತೈತಿ.
ಜೋಪಾನವಾಗಿ. ಹ್ಮ್
ಮಗುನ ಏನೋ ತೈಲ ಮಾಡಿದ್ರೆ ಮಗಳು ಮಕ್ಕಳು ರಗಳೆ ಮಾಡ್ತಾವಂತ.
ಹ್ಮ್
ಆ ಮಗುನ ಹೇಗೆ ನಾವು ಕಾಪಾಡ್ಕಿದ್ವೋ ಅಷ್ಟು ಆ ಥರ ಅವ್ನು ಕಾಪಾಡ್ಕೋಬೇಕು. ಅಂದರೆ ಒಬ್ಬ ದೇವರು ಬರೋವನಿಗೆ, ಸ್ವಾಮಿ ಅಳಕೆದವನಿಗೆ ಮಗು ಥರ ಕಾಪಾಡ್ಕಿದ್ರೆ ಮಗು ಥರನೇ ನಮ್ಮ ರಕ್ಷಣೆ ಮಾಡ್ತಾನಂತ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಮಗು ಇದ್ದಂಗೆ ಸ್ವಾಮಿ ಒಂದು ಹೆಂಗಂದರೆ ಸತ್ಯಕ್ಕೆ ಆಧಾರವಾಗಿ ನಿಂತವನೇ ಶನೀಶ್ವರ ಜಗತ್ತಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ಸತ್ಯನೇ ಸ್ವಾಮಿ. ಆ ಸತ್ಯತನ ನಾವು ಬಿಡದೆ ಕಾಪಾಡ್ಕೊಂಡು ಅಂದರೆ ನಮಗಂತೂ ತನ್ನ ಕೊಟ್ಟೆ ಕೊಡ್ತಾನಂತ ನಮ್ಮ ನಂಬಿಕೆ ಅದು.
ಹ್ಮ್ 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 ಹ್ಮ್
ಜನರಿಗೆ ಹೆಂಗೈತೆ ಗೊತ್ತಿಲ್ಲ ಅದು ನಮಗೆ. ಆದರೆ ನಾವು ಆ ಥರ ಮಗುವನ್ನ ಹೇಗೆ ಅದು ತುಂಟಾಟ ಮಾಡ್ತಾಯಿದ್ರೆ ಚಂದ. ಅದೇ ನಾವು ಚೂಟಿ ಏನಾದ್ರು ಮಾಡಿದ್ರೆ ರಗಳೆ ಕೊಡ್ತೈತೆ.
ಹ್ಮ್
ಅದು ಯಾರಿಗೆ ರಗಳೆ? ತಂದೆ ತಾಯಿಗೆ ರಗಳೆ ಅದು, ಹೌದಾ?
ಹೌದು.
ಆ ಥರ ಸ್ವಾಮಿ ಇದ್ದ ನಾವು ಏನೋ ಚೂಟಿದ್ದೇವೆ ಅಂದರೆ ನಮಗೆ ರಗಳೆ ಕೊಡ್ತೈತೆ ಅದು ಅಂತ.
ಹಾಂ ಹಾಂ
ನಾವು ಚೆನ್ನಾಗಿ ಅದನ್ನ ಪೂಜಿಸ್ತೀವಿ, ಆಚರಣೆ ಮಾಡಿದೆವು ಅಂದರೆ ನಮ್ಮನ್ನು ಒಳ್ಳೇದು ಮಾಡ್ತದಂತ ನಮ್ಮ ಒಂದು ನಮ್ಮ ಅಪ್ಪರು ಹೇಳಿದ ಮಾತದು.
ಹ್ಮ್ ಹ್ಮ್
ಒಂದು ಬೆಂಕಿ ಮುಟ್ಬೇಡ ಅಂತ ಹೇಳೋದು ನಮಗೆ.
ಹ್ಮ್ ಹ್ಮ್
ಆದರೆ ನಮ್ಮನ್ನು ಬಿಡನೇ ಇಲ್ಲ ಸ್ವಾಮಿ. ನಾನು ಕರ್ಕೊಂಬಂದು ಪೂಜೆ ಮಾಡಿಸಿ, ನಾನು ಬೇಡ ಅಂತ ಹಠ ಮಾಡಿದ್ದೆ, ಮುಟ್ಟೋದಿಲ್ಲ ಅಂತ.
ಹ್ಮ್
ಕನಸಿನಾಗ ಬಂದು ರಗಳೆ ಕೊಡೋದು, ಬಂದು ಬಂದು ತೊಂದರೆ ಕೊಡೋದು.
ಹ್ಮ್ ಹ್ಮ್
ಆವಾಗ ಇನ್ನು ಇನ್ನೇನು ಮಾಡಕ್ಕೆ ಬರಲ್ಲ, ನೀನು ನೀ ಕಾಯ್ತೀನಿ ಅಂದ್ರೆ ನಾನು ಮಾಡ್ತೀನಿ ಅಂದ್ರೆ ಆಮೇಲೆ ನಮ್ಮನ್ನು ರಕ್ಷಣೆ ಮಾಡ್ಕೊಡ್ದ.
ಹ್ಮ್ ಹ್ಮ್
ಕಷ್ಟ ಬಂದು ನೂರಾರು ಬಂದು ಸಮಸ್ಯೆಗಳು ಅದೆಲ್ಲ ಪರಿಹಾರ ಮಾಡಿ ಈಗ ಇಂಥ ಕ್ಷೇತ್ರ ಮಾಡಿ ಇಟ್ಕೊಂಡ ನಾವ ಇನ್ನು ಅವನೇ ಬಿಟ್ಟಂತ ವಿಚಾರ.
ಹ್ಮ್ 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 ಆ, ಗುರುಗಳೇ, ಇಲ್ಲಿ ಮಾಟ ಮಂತ್ರ ಆಗಿರ್ಬೋದು ಅಥವಾ ಇವಾಗ ದೃಷ್ಟಿ ದೋಷಗಳಾಗಿರ್ಬೋದು, ಅದನ್ನ ಯಾವ ರೀತಿ ನಿವಾರಣೆ
ಮಾಟ ಮಂತ್ರ ಇಲ್ಲಿ ನಡೆಯಲ್ಲ. ಇಲ್ಲಿ ಯಾವ ಭಕ್ತರು ಬಂದ್ರು ಮಾಟಿ ಐತಿ, ತಂತ್ರ ಐತಿ, ಮಂತ್ರ ಐತಿ, ಅವೆಲ್ಲ ಇಲ್ಲಿ ನಡೆಯೋದೇ ಇಲ್ಲ. ಬಂದು ಹೋದ್ರೆ ಸಾಕು ಅವ್ರಿಗೆ, ಒಳ್ಳೇದಾಗ್ತದೆ.
ಅಂದ್ರೆ ಬಂದು ಈ ಕ್ಷೇತ್ರದಲ್ಲಿ ದರ್ಶನ
ದರ್ಶನ ಮಾಡಿ ಹೋದ್ರೆ ಸಾಕು ಅವ್ರಿಗೆ, ಒಳ್ಳೇದಾಗ್ತದೆ. ಮಾಟಿ ಮಂತ್ರ ದಯ್ಯ ಭೂತ ಏನಿದ್ರು ಅದು ನೋಡ್ಕೊತೈತೆ. ಆ ದೇವಿ ಐತೆ, ಆದಿಶಕ್ತಿ ಐತಲ್ಲ, ಆಚೆ ಅಮ್ಮರಿದಲ್ಲ, ಅವ್ರು ನೋಡ್ಕೊತಾರೆ. ಅಮಾಸೆ ಅಮಾಸೆ ನೋಡ್ಕೊತಾರೆ. ಮತ್ತು ಶುಕ್ರವಾರ ಅವ್ರದ್ದೇ ಹೇಳಿಕೆ, ಸ್ವಾಮಿದ ಮತ್ತು ಶನಿವಾರ ಮಾತ್ರ ಹೇಳಿಕೆ.
ಹ್ಮ್ ಹ್ಮ್
ದೇವಿದು ವಾರದಲ್ಲಿ ಮೂರು ಸಲ ಹೇಳಿಕೆ ಆಗುತ್ತೆ.
ಹಾ ಹಾ
ಒಂದು ಶುಕ್ರವಾರ, ಒಂದು ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ದೇವಿದ ಹೇಳಿಕೆ ಆಗುತ್ತೆ. ದೇವಿನೇ ಪವರ್ಫುಲ್ ಇಲ್ಲಿ. ಸ್ವಾಮಿ ರಕ್ಷಕ, ದೇವಿ ಪವರ್ಫುಲ್ ಅಮ್ಮ. ಏನು ಬೇಕಾದ್ರೂ ಮಾಡಿ ಜಗತ್ತಿನ ಭವಿಷ್ಯನೇ ಹೇಳ್ತೈತೆ ಅದು. ಏನು ನಡಿತೈತಿ, ಏನು ಆಗ್ತೈತಿ ಅದೆಲ್ಲದೂ ಹೇಳ್ತೈತೆ ಅದು.
ಹ್ಮ್
ಅಮಾವಾಸ್ಯೆ ಅಂದರೆ ಯುಗಾದಿ ಅಮಾವಾಸ್ಯೆ ಹೇಳ್ತೈತೆ ಅದೆಲ್ಲ ಆಳ್ಕಿದ್ದಾಗ.
ಹ್ಮ್
ದೇವಿನೇ ಪವರ್ಫುಲ್ ಇಲ್ಲಿ.
ಹ್ಮ್
ಹಂಗಾಗಿ ಗ್ರಾಮ ದೇವತೆ ಅವಳು, ಇಲ್ಲಿ ಗ್ರಾಮ ದೇವತೆ ಅವಳು. ಹಂಗೆ ನಮ್ಮನ್ನ ಅವಳು ಬಂದು ಕಾಪಾಡ್ಕಿಂದ ಅವಳು ಇಟ್ಕೊಂಡಾಳೆ, ನಾವು ಎದೀವಿ ಅಷ್ಟೇ.
ಆ ಗುರುಗಳೇ, ಇವಾಗ ನಾವು ಆ, ಬೇರೆ ಎಲ್ಲ ಕಡೆಯಲ್ಲೂ ಕೂಡ ಶನೇಶ್ವರ ಸ್ವಾಮಿ ದೇವಸ್ಥಾನ ನೋಡಿದೀವಿ. ಅದು ಒಂದ್ ರೀತಿ ಆದ್ರೆ ನಿಯಮಗಳು. ಶನಿ ಸಿಂಗಾಪುರ ಶನೇಶ್ವರ ಸ್ವಾಮಿದು ಬೇರೆ ರೀತಿ ಇರುತ್ತೆ. ಅಂದ್ರೆ ಬಾಗ್ಲಿರೋದಿಲ್ಲ, ಕಳ್ತನ ಆಗೋದಿಲ್ಲ ಅನ್ನೋದು ಅದು ನಂಬಿಕೆ. ಅದೇ ರೀತಿಯಾಗಿ ಈ ಕ್ಷೇತ್ರದಲ್ಲೂ ಕೂಡ ಗರ್ಭಗುಡಿಗೂ ಸಮೇತ ಬಾಗ್ಲಿಲ್ಲ.
ಅದು ಏನಾಯ್ತು, ನಮಗೆ ಸ್ಟಾರ್ಟಿಂಗಲ್ಲಿ ದೇವ್ರು ಬಂದಾಗ ನಮ್ಮನ್ನ ಅವ್ರನ್ನ ಶನಿ ಸಿಂಗನಾಪುರ ಕಳಿಸ್ಕೊಟ್ಟತ್ತು. ನೀವು ಬಂದ್ರೇನ್ರಿ ಫಸ್ಟಿಗೆ ಸ್ಟಾರ್ಟಿಂಗ್? ನೀವು ಬಂದಿಲ್ಲ. ಅವರು ನಾವು ಹೋಗಿದ್ವು. ಹೋದಾಗ ಅಲ್ಲಿ ಅಲ್ಲೇ ಸ್ವಾಮಿ ಆಜ್ಞೆ ಮಾಡಿದ್ರು. ನಮಗೆ ಹೌದಲ್ಲ ಅಂತ ಒಂದು ಅನುಮಾನ. ದೇವ್ರ ಬೆಂಕಿಯಪ್ಪ, ನಾವು ಅದ್ರ ಜೊತೆ ಸರ್ಸಾಡ್ತೀವಿ, ಎಷ್ಟು ಹೆದರಿಕೆ. ದೇವ್ರಲ್ಲ ಅಂತ ನಾವು ಅನ್ನೋಕೆ, ಅದು ಹೌದು ಅನ್ನೋಕೆ. ಕೊನೆ ಶನಿ ಸಿಂಗನಾಪುರ ಕರ್ಕೋತು, ನಮಗೆ ಬಾಯಿಸ್ ಬರ್ತಲ್ಲ, ಒಟ್ಟು ಅದೇ ಕರ್ಕೋತು ಹೋದ್ವಿ ನಾವು. ನಾವು ಅವರು ಹೋದ್ವಿ, ಅವರು ನಮ್ಮ ಅಧ್ಯಕ್ಷರವರು, ಅವರು ನಾವು ಹೋದೆವು.
ಹ್ಮ್
ಹೋದಾಗ ಅಲ್ಲಿ ಸ್ವಾಮಿ ಅಲ್ಲಿ ಅಳಕೆ ಮಾಡಿ ತಲೆ ಮೇಲೆ ಕೈ ಇಟ್ಟು, ಸ್ವಾಮಿ ತಲೆ ಮೇಲೆ ಕೈ ಇಟ್ಟು, ನಾನೇ ಶನೇಶ್ವರ, ಅಲ್ಲಿ ಬಾಗಿಲು ಅಂದರೆ ಒಂದು ಕಟ್ಟೆ ಮಾಡಿ ನಾನು ಸ್ಥಾಪನೆ ಮಾಡ್ರಿ, ಇಲ್ಲೇನೇ ಅದೇ ರೀತಿ ಮಾಡ್ರಿ ಅಂತೇಳಿ ಹೇಳಿತ್ತಲ್ಲಿ. ನಾವು ಏ ಆ ಥರ ಮಾಡೋಕ್ಕಾಗಲ್ಲ, ನಾಳೆ ಒಂದು ಮನೆ ಮಾಡಲೇ ಗುಡಿ ಕಟ್ಟಲೇಬೇಕಂತ ಆಟ ಆಡಿದ್ವಿ. ಹಂಗೆ ಇದು ಬಾಗಿಲೇನು ಮಾಡಬಾರ್ದು, ಗುಡಿ ಕಟ್ಟರೆ ತೊಂದಿಲ್ಲ ಅಂತ ಅವತ್ತಿಂದ ಬಾಗಿಲೇನೂ ಇಲ್ಲ ಅದಕ್ಕೆ.
ಹ್ಮ್ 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 ಹ್ಮ್
ವಿಶೇಷ ಅಂದರೆ ಅದೊಂದಿಲ್ಲ, ಬಾಗಿಲಿಲ್ಲ, ಬಾಗಿಲು ಮಾಡ್ಸೋಕೆ ಬಿಡಲ್ಲ.
ಬಾಗ್ಲಿರಲ್ಲ.
ಹ್ಞೂ ಅದಕ್ಕೆ ಗುಡಿ ಮಾಡ್ರಿ, ಬಾಗಿಲು ಮಾಡಬಾರ್ದು ಅಂತ ಹ್ಞೂ ಆಜ್ಞೆ.
ಹ್ಮ್ ಸ್ವಾಮಿ ಆಜ್ಞೆ. ಆ ಗುರುಗಳೇ, ನಾನು ನೋಡಿದಾಗ ಇಲ್ಲಿ ಕಾಯಿ ಕೊಡ್ತಿದ್ರು ಮನೆಯಲ್ಲಿ ಇಪ್ಪತ್ತೊಂದು ದಿನ ಇಟ್ಟು ಪೂಜೆ ಮಾಡೋದಕ್ಕೆ. ಅದು ಯಾವ ರೀತಿ ಪೂಜೆ, ಏನಕ್ಕೋಸ್ಕರ ಅದು?
ಅದು ದೇವರಲ್ಲೇ ಪ್ರಶ್ನೆ ಮಾಡೋದು ನೀವು. ಈಗ ನಮಗೆ ಕೇಳಿ ಗೊತ್ತಿಲ್ಲ ಯಾಕೆ ಕೊಡ್ತೈತಿ, ಯಾಕೆ ಮಾಡ್ತೈತಿ, ಅದು ಗೊತ್ತಿಲ್ಲ ನಮಗೆ. ಈಗ ದೇವ್ರ ಆಳ್ಕೆ ಆದಾಗ ದೇವರಲ್ಲೇ ಪ್ರಶ್ನೆ ಮಾಡಬೇಕು.
ಹ್ಮ್ ಹ್ಮ್
ಆಯ್ತಾ? ಈಗ ನಾವು ಸಾಮಾನ್ಯ ಮನುಷ್ಯರು ಅಷ್ಟೇ, ಆಗಿದ್ದನ್ನು ಹೇಳ್ಬೋದು ಬಿಟ್ಟರೆ ಅದನ್ನೆಲ್ಲ ನಮಗೆ ಹೇಳಕ್ಕೆ ಶಕ್ತಿ ಇಲ್ಲ.
ಹಾ
ಅದು ಯಾಕೆ ಕೊಡ್ತೈತಿ, ಯಾಕೆ ಪೂಜೆ ಮಾಡಿಸ್ತೈತಿ, ನಮಗೆ ಶಕ್ತಿ ಇಲ್ಲ ಅದು.
ಹ್ಮ್ ಹ್ಮ್
ಈಗ ದೇವ್ರ ಆಳ್ಕೆ ಆಗೋದು ಒಂದು, ಅದು ಆಳ್ಕೆ ಆದಮೇಲೆ ಏನೈತೆ ಅದು ಅದ್ರ ಗುಣ ಅದು.
ಹ್ಮ್ ಹ್ಮ್
ಈಗ ನಾವು ಮನುಷ್ಯರು, ಈಗ ದೇವ್ರು ಹೇಳಿದ್ಮೇಲೆ ಒಬ್ಬ ಮಾನವ, ಸಾಮಾನ್ಯ ಮಾನವ ಅಷ್ಟೇ ನಾನು.
ಹ್ಮ್
ಅದ ಹಾಗಾಗಿ ಅವ ಅವ್ರು ಏನು ಎಂತ ಕೊಡ್ತಾರೋ ಎಂತ ಕೊಡ್ತಾರೋ ನಮಗೆ ಗೊತ್ತಿಲ್ಲ ಅದು. ಆ ಭಕ್ತರು ಕೇಳಿ ಗೊತ್ತ ಯಾವ್ದು ಕೊಡ್ತೈತೆ ಅಂದ್ರೆ ಭಕ್ತರಿಗೆ ಗೊತ್ತಿರ್ತೈತೆ.
ಹ್ಮ್
ಹಾಗಾಗಿ ಅವ್ನು ಕೊಡೋ ಸೇವೆ ಮಾಡಿದ್ರೆ ಅವ್ರಿಗೆ ಕಷ್ಟ ಪರಿಹಾರ ಆಗುತ್ತೋ ಅಥವಾ ಇಲ್ಲೋ ನಮಗೆ ಗೊತ್ತಿಲ್ಲ ಅದು. ನಾವು ನೀವು ಬಂದರೂ ಸಹ ನೀವು ಕಷ್ಟ ಪರಿಹಾರ ನಾವು ಕೇಳಲ್ಲ.
ಹ್ಮ್
ಬಂದರೆ ಕೂತ್ಕೊಂಡ್ರೆ ದೇವ್ರ ಕೇಳ್ಕೊಂಡು ಹೋದ್ರು. ನಮ್ಮ ಹತ್ರ ಯಾರೂ ಮಾತಾಡಲ್ಲ, ಯಾಕಂದ್ರೆ ನಾವು ಬಳಸಲ್ಲ ಅದನ್ನ, ಬಳಸಿನಲ್ಲ ಯಾರ ಹತ್ರ.
ಹ್ಮ್ ಹ್ಮ್
ಹಾಗಾಗಿ ಇಷ್ಟೆಲ್ಲ ನಡೆದಿದೆ ದೇವಸ್ಥಾನ ಕಾರ್ಯ, ಧರ್ಮ ಕಾರ್ಯ ನಡೀತಾ ಇದೆ ಇಲ್ಲಿ. ನಾವು ಹೇಳೋದು ಬರು ಮುಂದೆ ಬರುವಂಥ ಭಕ್ತರಿಗೂ ಸಹ ಹೆಚ್ಚಿನದಾಗ ಭಗವಂತ ಒಳ್ಳೇದು ಮಾಡಲಿ, ನಮ್ಮಿಂದ ಎಷ್ಟು ಸಾಧ್ಯತೆ ಆಗುತ್ತೋ ಅಷ್ಟು ಮಾಡೋಣ ಅಂತ ಒಂದು ಆಸೆ.
ಇಷ್ಟೊತ್ತವರೆಗೂ ನಮ್ಮ ಜೊತೆಲಿದ್ದು ಇಷ್ಟೆಲ್ಲ ಮಾಹಿತಿ ಈ ಪುಣ್ಯಕ್ಷೇತ್ರದ ಬಗ್ಗೆ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಗುರುಗಳೇ.
ಹ್ಞೂ.
ನಮಸ್ತೆ. ಶ್ರೀ ಶನೇಶ್ವರ ಆರಾಧ್ಯ ದೇವನಲ್ಲಿ ವಂದಿಸುತ್ತಾ, ಈ ಕ್ಷೇತ್ರದ ಮಹಿಮೆ ಏನಂದರೆ, ಈ ಕ್ಷೇತ್ರದಲ್ಲಿ ನಾನು ಈಗ ಇಪ್ಪತ್ತನೇ ವರ್ಷದಿಂದ ಈ ಕ್ಷೇತ್ರಕ್ಕೆ ನಡೆದುಕೊಳ್ತಾ ಇದ್ದೇನೆ. ಈ ಕ್ಷೇತ್ರದ ಮಹಿಮೆ ಅಂದರೆ ನನಗೆ ಇಪ್ ಎರಡು ಸಾವಿರದ ನಾಲ್ಕನೇ ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ ನನ್ನ ವಿವಾಹ ಆಗುತ್ತದೆ. ನಾನು ವಿವಾಹದಲ್ಲಿ ನಾನು ಮಲಗಿರ್ತೇನೆ, ನನ್ನ ಹೆಂಡತಿಯ ಮನೆಯಲ್ಲಿ ಮಲಗಿರ್ತೇನೆ. ಸ್ವಾಮಿ ಆರಾಧನೆಯನ್ನು ಅವರ ಕಥಾರೂಪದಲ್ಲಿ ಮಾಡ್ತಾ ಇರ್ತಾರೆ. ಆ ಕಥಾರೂಪದಲ್ಲಿ ಮಾಡಬೇಕಾದ್ರೆ ನಾನು ಮಲಗಿದಾಗ ಸ್ವಾಮಿ ನನ್ನನ್ನು ಎಬ್ಬಿಸಿ ಕರೆಸ್ತದೆ, ನಿನಗೆ ಇಷ್ಟೊಂದು ಕಷ್ಟ ಇರ್ತಕ್ಕಂಥ ವ್ಯಕ್ತಿಯಾಗಿರೋದ್ರಿಂದ ನಿನ್ನ ದೇವ್ ದೇವರನ್ನೇ ಮನಸ್ಸಿ ಮಲಗಿದೀಯಾ ಅಂತ. ಆವಾಗ ನಾನು ಹೌದು, ನನಗೆ ದೇವಸ್ಥಾನವನ್ನು ಸುತ್ತರಿದು ನನ್ನ ಕಷ್ಟವನ್ನು ಯಾವ ದೇವತೆಗಳು ಪರಿಹಾರ ಮಾಡಲಿಲ್ಲ ಅನ್ನೋದಕ್ಕೋಸ್ಕರ ನನಗೆ ಬೇಡ ಅಂತ ಮಲಗಿದಿರ್ತೀನಿ. ಅಂದರೆ ಈ ಕ್ಷೇತ್ರಕ್ಕೆ ಬಂದು, ನನ್ನ ಕ್ಷೇತ್ರಕ್ಕೆ ಬಂದು ನೀನು ಪೂಜೆಯನ್ನು ಸಲ್ಲಿಸು, ನಿನಗೆ ಒಳ್ಳೇದು ಮಾಡ್ತೀನಿ ಮುಂದಿನ ದಿನಗಳಲ್ಲಿ ಅಂದಾಗ ನಾನು ಈ ಕ್ಷೇತ್ರಕ್ಕೆ ಬಂದು ಇಲ್ಲಿ ಪೂಜೆಯನ್ನು ಸಲ್ಲಿಸ್ತೇನೆ. ಆವಾಗ ಒಂದೊಂದೇ ಮಾರ್ಗವಾಗಿ ಈ ಕ್ಷೇತ್ರದಲ್ಲಿ ಮಹಿಮೆ ಏನಂತ ಅಂದರೆ, ಈ ಕ್ಷೇತ್ರದಲ್ಲಿ ಬಂದಾಗ ಯಾವ ಭಕ್ತರಿಂದ ಯಾವುದೇ ಹಣಕಾಸನ್ನು ಕೇಳುವುದಿಲ್ಲ. ಈ ಕ್ಷೇತ್ರದಲ್ಲಿ ಏನಿರ್ತದೆ ಅಂದರೆ, ಶನಿವಾರ ಬಂದಾಗ ಪೂಜೆಯ ಕಾಯನ್ನು ಕೊಡ್ತದೆ. ಆ ಪೂಜೆ ಕಾಯನ್ನು ಇಪ್ಪತ್ತೊಂದು ದಿನಗಳ ಕಾಲ ಅದನ್ನು ಪೂಜೆಯನ್ನು ಸಲ್ಲಿಸಬೇಕು. ಆ ಇಪ್ಪತ್ತೊಂದು ದಿನಗಳ ಕಾಲ ನ ಐದು ಗಂಟೆಯಿಂದ ಆರು ಗಂಟೆ ಒಳಗೆ ಸೇವೆಯನ್ನು ಮಾಡಲಿಕ್ಕೆ ಹೇಳ್ತದೆ. ಆದರೆ ಆ ವ್ಯಕ್ತಿಯ ಪಾಪಗಳನ್ನು ಪರಿಹಾರ ಮಾಡುವುದು ಹೇಗೆ ಎಂಬುದನ್ನು ಅವತ್ತು ಶನೇಶ್ವರ ತಿಳಿಸ್ತಾನೆ. ಯಾವುದೇ ವ್ಯಕ್ತಿ ಮೊದಲು ಬಂದಾಗ ಈ ಕ್ಷೇತ್ರಕ್ಕೆ ಇಪ್ಪತ್ತೊಂದು ದಿನಗಳ ಕಾಲ ಕಾಯಿಯನ್ನು ಪೂಜೆ ಮಾಡಲಿಕ್ಕೆ ಕೊಡ್ತಾನೆ. ಏತಕ್ಕೆ ಕೊಡ್ತಾನೆ ಕ್ಷೇತ್ರದಲ್ಲಿ ಅಂದರೆ, ಅವರಲ್ಲಿರ್ತಕ್ಕಂಥ ಪಾಪಗಳನ್ನು ಪರಿಹಾರವನ್ನು ಆ ಪೂಜೆ ಮುಖಾಂತರ ಪರಿಹಾರ ಮಾಡ್ತಾನೆ. ಈ ಕ್ಷೇತ್ರದ ಮಹಿಮೆನೇ ಅಷ್ಟು. ಈ ಮೊದಲ ಬಂದ ವ್ಯಕ್ತಿಗೆ ಇಪ್ಪತ್ತೊಂದು ದಿನಗಳ ಕಾಲಕ್ಕೆ ಆ ಕಾಯಿಯನ್ನು ಮತ್ತು ನವಧಾನ್ಯಗಳನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಿದಾಗ ನವಗ್ರಹ ದೋಷ ಪರಿಹಾರ ಆಗ್ತದೆ. ಮನ್ ಅವನಲ್ಲಿರ್ತಕ್ಕಂಥ ಮಾಟಿ ಮಂತ್ರ ಯಾವುದೇ ದೋಷವನ್ನು ಈ ಕ್ಷೇತ್ರದಲ್ಲಿ ಮಾಟಿ ಕೀಳುವಂಥ ತತ್ವ ಇಲ್ಲ. ಆ ನವಗ್ರಹಗಳ ಪೂಜೆ ಮುಖಾಂತರ ಈ ಕ್ಷೇತ್ರದಲ್ಲಿ ಆ ಮಾಟಿ ಮಂತ್ರ ಮತ್ತು ನವಗ್ರಹ ದೋಷಗಳನ್ನು ಪರಿಹಾರ ಮಾಡ್ತಕ್ಕಂಥ ಶಕ್ತಿ ಆ ಶ್ರೀ ಶನೇಶ್ವರನಿಗೆ ಮತ್ತು ಆದಿಶಕ್ತಿ ಅಮ್ಮನವರಿಗಿದೆ.
ಹೆಸರು ಶಿವಪ್ಪ ಅಂಥೇಳಿ. ನನ್ನ ಹೆಸರು ಶಿವಪ್ಪ ಅಂಥೇಳಿ. ಸಾಗರ ತಾಲೂಕು ಅನಂತಪುರ ಹೋಬಳಿ ಚನ್ನಶೆಟ್ಟಿಕೊಪ್ಪ ಗ್ರಾಮದ ಶನೇಶ್ವರ ದೇವಸ್ಥಾನ. ಹಾಂ, ಶನೇಶ್ವರ ದೇವಸ್ಥಾನ ಇದು ಸುಮಾರು ಎರಡು ಸಾವಿರದ ನಾಲ್ಕರಿಂದ ಉದ್ಮಾನಕ್ಕೆ ಬಂದಿರತಕ್ಕಂಥದ್ದು. ಹಾಗೆಯೇ ನಾವು ಒಂದು ಹತ್ತು ಹನ್ನೆರಡು ಜನ ಸೇರಿ ಹಿಂದೆ ನಮ್ಮ ಹಿರಿಯರು ನಲವತ್ತೈದು ಐವತ್ತು ವರ್ಷದಿಂದ ಸ್ವಾಮಿ ಸೇವೆಯನ್ನು, ಶನೇಶ್ವರನ ಸೇವೆಯನ್ನು ಮಾಡ್ಕೊಂಡು ಬರ್ತಾಯಿದ್ರು. ಆ ಪ್ರಕಾರ ನಾವು ಕೂಡ ಅವರ ಹಿಂದೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅವರು ಕೆಲವೇ ವರ್ಷದ ನಂತರ ದೈವಧೀನರಾದರು. ಅವರು ಮುಗಿದ ನಂತರದಲ್ಲಿ ಅವರ ಮಗನಾಗಿರ್ತಕ್ಕಂಥ ಈಶ್ವರಪ್ಪನವರು ಅವರ ಮೇಲೆ ಸ್ವಾಮಿ ದರ್ಶನ ಆಯಿತು. ದರ್ಶನ ಆದಮೇಲೆ ಸ್ವಾಮಿ ನಮಗೆ ಆಜ್ಞೆ ಮಾಡಿದ್ರು, ಇಲ್ಲಿಂದ ಸೀದಾ ನೀವು ಧರ್ಮಸ್ಥಳಕ್ಕೆ ಹೋಗಬೇಕು, ಧರ್ಮಕ್ಷೇತ್ರಕ್ಕೆ ಹೋಗಿ ಅಲ್ಲಿ ನನ್ನ ತೀರ್ಥಸ್ಥಾನ ಆಗಬೇಕು, ಅಲ್ಲಿ ಹೆಗ್ಡೆಯವರ ಒಂದು ಒಪಿನಿಯನ್ ತಗೊಂಡು ಬರ್ರಿ ಅಂತೇಳಿ ಕಳಿಸಿದರು. ಹಾಗೆ ಅಲ್ಲಿಗೆ ಹೋದೆವು. ಅಲ್ಲಿ ಹೋಗಿ ಹೆಗ್ಡೆಯವ್ರ ಹತ್ರ ಇಟ್ಟಾಗ ಅವರು ನಿಮಗೆ ಇದು ಬೇಕಾ ಮುಂದೆ ಅಂತ ಕೇಳಿದರು. ಸರಿ ಸ್ವಾಮಿ, ಇದರಿಂದ ಮುಂದೆ ಒಳ್ಳೇದಾಗಬೇಕು ಅಂತ ಹೇಳಿದರೆ ನಮಗೆ ಇದು ಬೇಕು ಅಂಥೇಳಿ ಅವರಿಗೆ ನಾವು ಪಾದ ಮಾಡಿದ್ವಿ. ಹಾಗೆ ಅವರು ಅಡ್ಡಿಲ್ಲ, ಇನ್ನು ಮುಂದೆ ಒಳ್ಳೇದಾಗುತ್ತೆ ಹೋಗ್ರಿ ಅಂಥೇಳಿ ಅವರು ಕಾಣಿಕೆ ಹಾಕಿ ಹೋಗ್ರಿ ತಿಳಿದು ಅಂತ ಹೇಳಿದರು. ಹಾಕ್ಸಿದ್ವಿ. ಅಲ್ಲಿಂದ ನೀವು ಐದು ತಿಂಗಳ ಪ್ರತಿ ತಿಂಗಳ ಒಂದೊಂದು ಧರ್ಮಸ್ಥಳ ಬಂದು ತೀರ್ಥಸ್ಥಾನ ಮಾಡಬೇಕು ಅಂತೇಳಿ ಸ್ವಾ ಹೋಗಬೇಕು ಅಂತ ಸ್ವಾಮಿನೇ ತಿಳಿಸಿದರು. ಆ ಪ್ರಕಾರವಾಗಿ ಪಾತ್ರಗಳು ಅಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಐದು ತಿಂಗಳ ತಿಂಗಳ ತಿಂಗಳಿಗೆ ಒಂದು ಸಾರಿ ಹೋಗಿ ತೀರ್ಥಸ್ಥಾನ ಮಾಡಿ ಬರ್ತಾಯಿದ್ರು.
ನಾನು ಇಲ್ಲಿಗೆ ಒಂದು ಹದಿನೆಂಟು ವರ್ಷದಿಂದ ಬರ್ತಾ ಇದ್ದೇನೆ. ಹದಿನೆಂಟು ವರ್ಷದಲ್ಲಿ ಮೊದಲನೇ ಸಲ ಬರುವಾಗ ನನಗಿಲ್ಲಿ ನಾನು ಒಂದು ಗಾಡಿ ತಗೋಬೇಕು ಅಂತ ಮಾಡಿದೆ. ಅವನ ಮನೆಗೆ ಹೋದರೆ ಅವನು ಕೊಡ್ತೀನಿ ಅನ್ನೋದು ಕೊಡೋದಿಲ್ಲ ಅಂತ ಹೇಳೋದು. ನಾನು ಇಲ್ಲಿ ಸ್ವಾಮಿ ಹತ್ರ ಬಂದು ಕೇಳಿದಾಗ ಸ್ವಾಮಿ ಹೇಳ್ತು, ಅವನು ಕೊಡೋದಿಲ್ಲ, ನೀನು ಹೋಗಿ ಕೇಳಬೇಡ ಅಲ್ಲಿ, ನಿನಗೆ ಕರೆಕ್ಟ್ ಇವತ್ತು ಒಂದು ತಿಂಗಳಿಗೆ ಕರೆಕ್ಟ್ ಗಾಡಿ ಆಗುತ್ತೆ ಅಂತ ಹೇಳಿತ್ತು. ಅದೇ ಪ್ರಕಾರವಾಗಿ ಗಾಡಿ ಆಗಿದೆ. ನಾನು ಯಾವ ಪ್ರಶ್ನೆ ಇಟ್ಟರು ಆ ಪ್ರಶ್ನೆಯಲ್ಲಿ ನನಗೆ ಒಳ್ಳೆಯದಾಗಿದೆ, ಒಳ್ಳೆಯ ಮಾರ್ಗವನ್ನು ತೋರಿಸಿಕೊಟ್ಟಿದೆ ಸ್ವಾಮಿ. ಸನ್ನಿಧಿಗೆ ನಾನು ಬರ್ತಾ ಈ ವರ್ಷ ಹದಿನೆಂಟು ವರ್ಷ ಆಯಿತು. ಇದೇ ಶನಿ ಶನಿ ಶನಿವಾರ ಇಲ್ಲಿ ಭಕ್ತಾದಿಗಳಿಗೆ ಹೇಳಿಕೆ ಇರ್ತದೆ, ಮತ್ತು ಮಂಗಳವಾರ ಇರ್ತದೆ, ಮತ್ತು ಶುಕ್ರವಾರ ಇರ್ತದೆ, ಶನಿವಾರ ಅನ್ನ ಅನ್ನ ಪ್ರಸಾದ ಇರ್ತದೆ. ಇದು ಇಪ್ಪತ್ತ್ನಾಲ್ಕು ಗಂಟೆನೂ ಬಾಗಿಲು ತೆರೆದಿರುತ್ತದೆ ಎಲ್ಲರಿಗೋಸ್ಕರ, ಭಕ್ತಾದಿಗಳಿಗೋಸ್ಕರ. ಯಾವ ಟೈಮಲ್ಲಿ ಯಾರಾದರೂ ಬಂದು ಕೈ ಮುಗಿದು ಹೋಗ್ಬೋದು ಸ್ವಾಮಿಗೆ. ಒಳ್ಳೆ ನುಡಿ ಬರುತ್ತದೆ, ಒಳ್ಳೆಯದನ್ನೇ ಹೇಳುತ್ತದೆ ತಾಯಿ ತಂದೆ ಬಿಟ್ಟರೆ ಮತ್ತು ಬೇರೆ ಯಾವುದು ಲೋಪದೋಷಗಳು ಇಲ್ಲಿಲ್ಲ. ತಾಯಿ ದೇ ತಂದೆ ಏನು ಹೇಳುತ್ತದೆ ಅದೇ ರೂಪದಲ್ಲಿ ಇಲ್ಲಿ ನಡೆದು ಹೋಗೋದು ಬಿಟ್ಟರೆ ಬೇರೆ ಯಾವ ರೂಪದಲ್ಲೂ ಯಾ ನಾನು ನೀನು ಅನ್ನೋ ಭೇದ ಭಾವ ಇಲ್ಲಿಲ್ಲ. ಅದೇ ರೀತಿಯಲ್ಲಿ ಮುಂದೆ ಅದೇ ರೀತಿಯಲ್ಲಿ ನಡೀಲಿ ಅಂತೇಳಿ. ಜೀವನ ನಮ್ಮ ಜೀವನದಲ್ಲಿ ಮನೆಯಲ್ಲಿ ಭಾರಿ ಬಡಸ್ತಿಕೆ ಇತ್ತು. ಭಾರಿ ಬಡಸ್ತಿಕೆ ಅಂದರೆ ನಾನು ಸೌತ್ ಕೇಂದ್ರ ಹೋಗುವಾಗ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೆ. ನನಗೆ ಹೋಗುವ ಬಸ್ಸಿಗೂ ದುಡ್ಡಿರಲಿಲ್ಲ. ನಾನು ಕಾಡಲ್ಲಿ ನೆಲ್ಲಿಕಾಯಿ ಬರುತ್ತದೆ, ಅದನ್ನು ಮಾರಿ ನಾನು ಸೌತ್ ಕೇಂದ್ರ ಹೋಗಿದ್ದು. ಆಮೇಲೆ ದೇವರಿಗೆ ಯಾವಾಗ ನಡ್ಕೊಂಡೆ ಆವತ್ತಿಂದ ನನಗೆ ಏಳಿಗೆ ಆಗುತ್ತಾ ಬರ್ತಾ ಇದೆ. ಇವತ್ತಿಗೂ ನನಗೆ ಏನು ತೊಂದರೆ ಅಂತಕ್ಕದ್ದೇ ಏನೂ ಇಲ್ಲ.
ನನ್ನ ಹೆಸರು ರಾಘವೇಂದ್ರ ಅಂತ ಹೇಳಿ. ನಾನು ಸಿದ್ದಾಪುರದಿಂದ ಬರ್ತಾಯಿದ್ದೀನಿ, ಸಿದ್ದಾಪುರದ ಬೇಡ್ಕಣೆಯಿಂದ. ಈ ದೇವಸ್ಥಾನಕ್ಕೆ ಬರೋಕ್ಕೆ ಹಿಡಿದು ನಾಲ್ಕರಿಂದ ಐದು ವರ್ಷ ಆಯಿತು ನನಗೆ. ನನಗೆ ಇಲ್ಲಿ ಬಂದರಿಂದ ನಾನು ವ್ಯವಹಾರ ಅಂದರೆ ನಾನು ಮಾಡ್ತಾ ಇರೋದು ಅಡಿಕೆ ವ್ಯವಹಾರದಲ್ಲಿ ತುಂಬ ಒಳ್ಳೆಯತನದಿಂದ ನನಗೆ ಏಳಿಗೆ ಆಗಿದೆ. ನಾನು ಇಲ್ಲಿ ಬರೋಕ್ಕೆ ಹಿಡ್ದು ಒಂದು ನಾಲ್ಕರಿಂದ ಐದು ವರ್ಷದಲ್ಲಿ ತುಂಬ ಒಂದು ಸುಧಾರಣೆ ಆಗಿದೆ. ಮನೆಯಲ್ಲಾಗಲಿ ಮತ್ತು ನಮ್ಮ ಫ್ಯಾಮಿಲಿ ವಿಷಯದಾಗಲಿ ನಮಗೆಲ್ಲ ಥರದಲ್ಲೂ ಚೆನ್ನಾಗಾಗಿದೆ. ನಾಲ್ಕರಿಂದ ಐದು ವರ್ಷ ಆಗಿದೆ ಇಲ್ಲಿ ಬಂದು. ಧರ್ಮದಿಂದ ನಡೆದ್ರೆ ಇಲ್ಲಿ ಯಾವುದೇ ರೀತಿ ಕೆಟ್ಟದ್ದು ನಡೆಯಲ್ಲ, ಧರ್ಮದಿಂದ ನಡೆದ್ರೆ ಒಳ್ಳೆಯದಾಗ್ತದೆ ಅನ್ನೋದು ನಂಬಿಕೆ. ಪೂಜೆಗಳನ್ನ ಹೇಳ್ತಾರೆ, ಆ ಪೂಜೆಗಳನ್ನು ಮಾಡ್ಕೊಳ್ಬೇಕಾಗ್ತದೆ. ಕೆಲವು ನಮ್ಮ ನಾವೇನಾದ್ರು ಹಳೆ ದೋಷಗಳಿದ್ದು, ನಾಗದ್ದು ಏನಾದರೂ ಪಿಂಡ ಪ್ರದಾನ ಈ ಥರದ್ದು ಏನಾದರೂ ಹಳೇದಿದ್ದರೆ ಮಾಡ್ಕೊಳ್ಬೇಕಾಗ್ತದೆ.
ಅದು ಮಾಡ್ಕೊಂಡ್ಮೇಲೆ ನಮಗೆ ಒನ್ ಬೈ ಒನ್ ಚೆನ್ನಾಗಿ ಆಗ್ತಾ ಬರ್ತಾಯಿದೆ ಸರ್. ನಾಲ್ಕರಿಂದ ಐದು ವರ್ಷ ಆಯ್ತು ನಾನು ಬರ್ತಾಯಿದ್ದು, ಇಲ್ಲಿವರೆಗೆ ಒಳ್ಳೆಯದಾಗಿದೆ ನನಗೆ, ಬರ್ತಾ ಇದ್ದೇನೆ.
ನನ್ನ ಹೆಸರು ವಿಶಾಲಾಕ್ಷಿ ಅಂತೇಳಿ. ನಾನೊಂದು ಐದಾರು ವರ್ಷ ಆಯಿತು ಬರೋಕ್ಕೆ ಶುರು ಮಾಡಿ. ಸ್ವಲ್ಪ ನಾನು ಸ್ವಲ್ಪ ಫ್ಯಾಮಿಲಿ ಅಂತ ಬಂದಾಗ ಜೀವನದಲ್ಲಿ ತುಂಬ ಕಷ್ಟನ ಎದುರಿಸಿ, ನನಗೆ ಮೂರು ಜನ ಹೆಣ್ಮಕ್ಳಿದ್ದಾರೆ, ಮತ್ತು ಫ್ಯಾಮಿಲಿ ಗಂಡ ಹಿಂಗಾದ್ಮೇಲೆ ಗಂಡ ಇದಾದರು. ಆಮೇಲೆ ಇಲ್ಲಿ ಬಂದು ನಾನು ನಡ್ಕೊಂಡ್ಮೇಲೆ ನನಗೆ ಹಂತ ಹಂತವಾಗಿ ಮಾರ್ಗದರ್ಶಕರಾಗಿ ಇಲ್ಲಿ ಗುರುಗಳಾಗಿರ್ಬೋದು ಅಥವಾ ತಾಯಿ ಆಗಿರ್ಬೋದು, ಸ್ವಾಮಿ ಆಗಿರ್ಬೋದು, ಇಲ್ಲಿ ಇರೋಂಥ ಒಂದು ಏನು ಸೇವಾ ಸಂಸ್ಥೆಯವರೆಲ್ಲರೂ ಕೂಡ ನನಗೆ ಸಹಕಾರ ಮಾಡಿದರು. ಹೆಚ್ಚಿನದಾಗಿ ದೇವರು ನನ್ನನ್ನೆಲ್ಲೂ ಕೈ ಬಿಟ್ಟಿಲ್ಲ, ನನಗೆ ಒಬ್ಬ ಗಂಡಸಿನ ರೀತಿ ಬದುಕುವಂಥ ಶಕ್ತಿ ಕೊಟ್ಟಿದ್ದಾನೆ. ಅದೇ ಗಂಡನ ಕಳ್ಕೊಂಡೆ ನಾನು ದಿಢೀರಂತ, ಹಿಂಗೇನೋ ಒಂದು ಇನ್ಸಿಡೆಂಟ್ ಮನೆಯಿಂದ ಹೊರಗಡೆ ಹೋದವ್ರು ಬರಲಿಲ್ಲ. ಆ ಸಮಯದಲ್ಲಿ ನಾನು ಏನು ಮಾಡ್ಬೇಕಂತ ನಂಗೆ ಗೊತ್ತಿರಲಿಲ್ಲ. ಆವಾಗ ನನಗೆ ಧೈರ್ಯ ಕೊಟ್ಟು ನಾನು ಇಲ್ಲಿ ಬಂದು ಕ್ಷೇತ್ರಕ್ಕೆ ಬಂದು ನಡ್ಕೊಂಡಾಗ ಇಲ್ಲೇ ಗುರುಗಳು ನನಗೆ ಮಾರ್ಗದರ್ಶನ ಕೊಟ್ಟರು. ದೇವಿ ಹತ್ರ ಈ ರೀತಿ ಬೇಡಿಕೆ ಇಡ್ರಿ, ಸ್ವಾಮಿ ಹತ್ರ ಬೇಡಿಕೆ ಇಡ್ರಿ ಅಂತ ಹೇಳಿ ಬೇಡಿಕೆ ಎಲ್ಲ ಇಡಿಸಿದಾಗ, ಮತ್ತು ಕೆಲವೊಂದು ಪೂಜೆಗಳಿರ್ತವೆ, ನವಗ್ರಹ ಪೂಜೆ ಆಗಿರ್ಬೋದು, ಮೃತ್ಯುಂಜಯ ಹೋಮ ಆಗಿರ್ಬೋದು, ಆ ಥರದ್ದೆಲ್ಲದನ್ನು ಮಾಡಿಸಿ ನಮಗೆ ಹಂತ ಹಂತವಾಗಿ ನಮಗೆ ಧೈರ್ಯ ತುಂಬಿ ನಮಗೆ ಶಕ್ತಿ ಕೊಟ್ಟು ಇವತ್ತು ಭಗವಂತನ ಆರಾಧಕರಾಗಿ ದೊಡ್ಡ ಪ್ರಮಾಣ ಅಲ್ಲ, ನಾವು ಸಣ್ಣಕ್ಕೆ ನಮ್ಮಲ್ಲಿರೋವಂಥ ಭಕ್ತಿನ ವ್ಯಕ್ತಪಡಿಸ್ತೀವಿ. ಇನ್ನೂ ಹೆಚ್ಚಿನದಾಗಿ ಹೇಳ್ಬೇಕಂದ್ರೆ ಈ ಕ್ಷೇತ್ರ ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ನಾನು ಇದು ಮಾಡ್ತೀನಿ. ನೂರಾರು ಜನರಿಗೆ ಒಳ್ಳೇದಾಗಬೇಕು.